ಹಾಯ್, ಹಲೋ, ನಮಸ್ತೆ. Zee Kannada News ಗೆ ಸ್ವಾಗತ. ನಾನು ಯಶೋಧ ಪೂಜಾರಿ. ವೀಕ್ಷಕರೇ, ನಿಮ್ಗೆ ಗೊತ್ತೇ ಇದೆ ಯಾವ ಲೆವೆಲ್ಗೆ ಚುನಾವಣಾ ಕಣ ರೆಡಿಯಾಗಿ ನಿಂತಿದೆ ಅಂತ ಹೇಳಿ. ಬಿಸಿಯ ಕಾವು ಹೇಗಿದೆಯೋ ಹಾಗೆ ಅಬ್ಬರದ ಪ್ರಚಾರವನ್ನ ಎಲ್ಲಾ ಅಭ್ಯರ್ಥಿಗಳು ಕೂಡ ಮಾಡ್ತಾ ಇದ್ದಾರೆ. ಇವತ್ತು ನಾನು ಮಂಡ್ಯದಲ್ಲಿದ್ದೀನಿ. ಮಂಡ್ಯ ಅಂತ ಬಂದ ತಕ್ಷಣ ಅದೊಂಥರ ಪ್ರತಿಷ್ಠೆಯ ಕಣ ಇದು. ಪ್ರತಿಷ್ಠೆ ಅಂತಂದ್ರೆ ಯಾವ ಲೆವೆಲ್ಗೆ ಗೊತ್ತೇ ನಿಮ್ಗೆ. ಈ ಬಾರಿ ಮಾಜಿ ಸಿಎಂ ಕುಮಾರಣ್ಣ ಮತ್ತೆ ಸ್ಟಾರ್ ಚಂದ್ರು ಅವರ ನಡುವೆ ಒಂದು ಭರ್ಜರಿಯಾದ ಒಂದು ಪೈಪೋಟಿ ಇದೆ ಅಂತಾನೆ ಹೇಳ್ಬೋದು. ಇಲ್ಲಿ ನಾನು ಅಬ್ಸರ್ವ್ ಮಾಡ್ತಾ ಇದ್ದೀನಿ, ಸ್ಟಾರ್ ಚಂದ್ರು ಅಂತ ಬಂದಾಗ ಮಾತು ಕಡಿಮೆ, ರಾಜಕಾರಣಿಗಳು ಅಂತ ಬಂದಾಗ ಮಾತು ಜಾಸ್ತಿ ಇರುತ್ತೆ. ಬಟ್ ಇವ್ರ ಮಾತು ಕಡಿಮೆ, ಕೆಲಸ ಜಾಸ್ತಿ ಅಂತ ಈಗಲೇ ನಮಗೆ ಗೊತ್ತಾಗ್ತಾ ಇದೆ. ಸೊ ಅವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ. ಸರ್, ಅಬ್ಬರದ ಪ್ರಚಾರವನ್ನ ಮಾಡ್ತಾ ಇದ್ದೀರಾ. ಸೊ ನಾನ್ ನಿಮ್ಮನ್ನ ಅಬ್ಸರ್ವ್ ಮಾಡ್ದಂಗೆ ನಿಮ್ಗೆ ಮಾತು ಕಡಿಮೆ, ಕೆಲಸ ಮಾಡಿ ತೋರಿಸ್ತೀರಾ. ನಿಮ್ಮ ಹಿನ್ನೆಲೆಯನ್ನ ಅಬ್ಸರ್ವ್ ಮಾಡಿದ್ರು ಕೂಡ ಸಾಕಷ್ಟು ಕೆಲಸ ಕಾರ್ಯಗಳನ್ನ ಮಾಡಿದ್ದೀರಾ, ಸಮಾಜಮುಖಿ ಕೆಲಸಗಳನ್ನ ಮಾಡಿದ್ದೀರಾ. ಒಂದು 4000ಕ್ಕೂ ಹೆಚ್ಚು ಜನರಿಗೆ ಕೆಲಸವನ್ನ ಕೊಟ್ಟಂತಹ ವ್ಯಕ್ತಿ ನೀವು. ಸೊ ನೀವು ಗೆಲ್ಲಬೇಕು ಅಂತ ಜನರ ಆಸೆ ಕೂಡ ಹೌದು. ಏನ್ ಹೇಳ್ತೀರಾ ಸರ್?
ನಮಸ್ಕಾರ. ನಾವು ಈ ದಿನ ಮದ್ದೂರು ತಾಲೂಕಿನ ಎಲ್ಲ ಗ್ರಾಮ ಪಂಚಾಯತಿಗೆ ನಮ್ಮ ಶಾಸಕರ ಜೊತೆಗೂಡಿ ಓಡಾಡ್ತಿದ್ದೀವಿ. ಹೋದ ಕಡೆ ಎಲ್ಲ ಅದ್ಭುತವಾಗಿ ಎಲ್ಲ ಬಂದು ಆಶೀರ್ವಾದ ಮಾಡ್ತಾರೆ. ಅಕ್ಕಂದಿರು, ಅಣ್ಣಂದಿರು, ತಮ್ಮಂದಿರು ಎಲ್ಲರೂ ನಮ್ಮ ಆಶೀರ್ವಾದ ಮಾಡ್ತಿದ್ದಾರೆ.
ಸರ್, ಏನಂದ್ರೆ ರಾಜಕಾರಣಿಗಳಂತ ಬಂದಾಗ ಸರ್ ಕೂಡ ಅಲ್ಲೂ ಹೇಳ್ತಾ ಇದ್ರು, ಏನಪ್ಪಾ ಅಂದ್ರೆ ಮಾತು ಜಾಸ್ತಿ ಇರುತ್ತೆ, ಕೆಲಸ ಕಡಿಮೆ ಇರುತ್ತೆ ಕೆಲವೊಂದು ವ್ಯಕ್ತಿಗಳ ಬಗ್ಗೆ. ಬಟ್ ನಿಮ್ಮಲ್ಲ ಹಾಗಲ್ಲ, ನಾನು ಕೆಲಸ ಮಾಡಿ ತೋರಿಸ್ತೀನಿ, ನನ್ಗೊಂದು ಅವಕಾಶವನ್ನ ಕೊಡಿ ಅಂತ ಅಷ್ಟೇ ಕೇಳ್ತಾ ಇದ್ರ, ಪೊಳ್ಳು ಭರವಸೆಗಳನ್ನ ಕೊಡ್ತಾ ಇಲ್ಲ. ಇದ್ರ ಬಗ್ಗೆ ಏನ್ ಹೇಳ್ತೀರಿ ಸರ್?
ನಾವು ಭರವಸೆ ಕೊಟ್ಕೊಂಡೋದ್ರೆ ಬರೀ ಭರವಸೆಯಾಗಿ ಉಳ್ಕತ್ತದೆ. ಕೆಲಸ ಮಾಡಿ ತೋರಿಸಿದ್ರೆ ನೆಕ್ಸ್ಟ್ ಟೈಮ್ ಬಂದಾಗ ಕೆಲಸ ಮಾಡ್ತಾನಪ್ಪ ಇವನು ಮಾತಾಡಲ್ಲ ಅಂತ ಹೇಳ್ತಾರೆ. ಮಾತಿಗಿಂತ ಕೆಲಸ ಮಾಡಿ ತೋರಿಸ್ಬೇಕು ಅನ್ನೋದೇ ನಮ್ಮ ಉದ್ಯೋಗ. ನಾವು ರೈತರ ಮಕ್ಕಳು, ರೈತರಿಗೆ ವ್ಯವಸಾಯ ಮಾಡೋದಲ್ಲೇ ನಾವು ಎಲ್ಲೋ ಕಟ್ಟೆ ಮೇಲೆ ಕುತ್ಕೊಂಡು ಬೆಳೆ ಕುಯ್ಯೋ ಟೈಮಲ್ಲಿ ಹೋದ್ರಾಗಲ್ಲ. ಬೆಳೆ ಬೆಳೆದು ಬಂದು ನಿಂತಿದ್ದಿನ ರೈತರಿಗೆ ಅನುಕೂಲ ಆಗ್ತದೆ.
ಓಕೆ ಸರ್, ನಿಮ್ಮ ಹಿನ್ನೆಲೆ ಬಗ್ಗೆ ಮಾತಾಡೋದಾದ್ರೆ ರೈತರ ಮಗ, ಸರ್ಕಾರಿ ಶಾಲೆಗಳಲ್ಲಿ ಓದಿ ಒಂದು ದೊಡ್ಡ ಕಂಪನಿಯನ್ನ ಸೃಷ್ಟಿಸಿ 4000ಕ್ಕೂ ಹೆಚ್ಚು ಜನರಿಗೆ ಕೆಲಸವನ್ನ ಕೊಟ್ಟಂತ ಕೈ ನಿಮ್ದು. ಸೊ ಇವತ್ತು ನಾನೊಂದು ನಾಯಕತ್ವನ ಪಡ್ಕೊಂಡು ಜನಸೇವೆಯನ್ನ ಮಾಡ್ಬೇಕು ಅಂತ ಬಂದಿದ್ದೀರಾ. ಸೊ ಎಲ್ಲರೂ ಕೂಡ ನಿಮ್ಮ ಪಕ್ಷ ಕಂಪ್ಲೀಟ್ ಆಗಿ ನಿಮ್ಗೆ ಬೆಂಬಲವಾಗಿ ನಿಂತಿದೆ, ಶಕ್ತಿಯಾಗಿ ನಿಂತಿದೆ. ನಿಮ್ಮ ನಾಯಕರುಗಳ ಬಗ್ಗೆ ಹೇಳೋದಾದ್ರೆ, ಅವರ ಬೆಂಬಲದ ಬಗ್ಗೆ ಹೇಳೋದಾದ್ರೆ?
ನಾನು ಒಬ್ಬ ರೈತರ ಮಗನೇ. ನಾವು ಓದಿದ್ದೆಲ್ಲ ಗೌರ್ಮೆಂಟ್ ಸ್ಕೂಲಲ್ಲಿ, ಅಪ್ ಟು PUCವರೆಗೂ ಗೌರ್ಮೆಂಟ್ ಸ್ಕೂಲಲ್ಲೇ. ಹೈಯರ್ ಎಜುಕೇಷನ್ ಬೆಂಗಳೂರಿಗೆ ಹೋದೆ. ಹಂಗೇನೆ ನಂದು ಒಂದು ಉದ್ಯೋಗ ಒಂದು ಸೃಷ್ಟಿ ಮಾಡ್ಕೊಂಡು ಬೆಳೆದೆ. ಎಲ್ಲ ನಮ್ಮ ನಮ್ಮ ಏನು ನಮ್ಮ ಸಿಬ್ಬಂದಿ ಇದ್ದಾರೆ ಅವ್ರದ್ದೇ ಶ್ರಮ ಅದು. ಒಬ್ಬನ ಶ್ರಮದಿಂದ ದುಡಿಯೋಕ್ಕಾಗಲ್ಲ. ಅವರೆಲ್ಲ ಶ್ರಮದ ಅವ್ರನ್ನೂ ಚೆನ್ನಾಗಿ ನೋಡ್ಕೊಂಡಿದ್ದೀನಿ. ಅದೇ ರೀತಿ ಒಂದು ಹಂತಕ್ಕೆ ಸಾಕಪ್ಪ ಅನ್ನಿಸ್ತು. ಈಗ ನಾವೇನು ದುಡ್ಡು ಮಾಡೋಕ್ಕೆ ರಾಜಕೀಯಕ್ಕೆ ಬರಲಿಲ್ಲ, ಏನೋ ಒಂದು ಮಾಡಿ ಜನಸೇವೆ ಮಾಡಬೇಕು ಅಂತ ಒಂದು ಆಸೆ. ಅದಕ್ಕೋಸ್ಕರ ನಮ್ಮ ನಾಯಕರೆಲ್ಲ ಕರೆದಿ, ನಮ್ಮ ಶಾಸಕರು, ನಮ್ಮ ಜಿಲ್ಲಾ ನಾಯಕರು, ರಾಜ್ಯ ನಾಯಕರು ಎಲ್ಲರೂ ನಮ್ಗೆ ಟಿಕೆಟ್ ಕೊಟ್ಟು ಫಸ್ಟ್ ಲಿಸ್ಟಲ್ಲೇ ಟಿಕೆಟ್ ಕೊಟ್ಟರು. ಕೊಟ್ಟು ನಾವು ಜನಸೇವೆ ಮಾಡೋಕೆ ಬಂದಿರೋರು, ಜನಸೇವೆ ಮಾಡೋಕೆ ಒಂದು ಅವಕಾಶ ಮಾಡಿಕೊಟ್ಟಿದ್ರೆ ಕೈ ಮುಗಿದು ಕೇಳ್ಕೊತೀನಿ, ನಾನು ಸೇವೆ ಮಾಡೇ ಮಾಡ್ತೀನಿ. ನಾನು ಅದಕ್ಕೋಸ್ಕರನೇ ಮಂಡ್ಯದಲ್ಲೇ ಮನೆ ತಗೊಂಡೆ. ಯಾಕೆಂದ್ರೆ ನಮ್ಮೂರು ನಾಗಮಂಗಲ ತಾಲೂಕು ಕರ್ನಾಟಕ ಗ್ರಾಮ. ಇಲ್ಲಿಂದ ಜಿಲ್ಲೆಯಿಂದ ಅಲ್ಲಿ ಬರೋಕ್ಕಾಗಲ್ಲ, ನಾನು ಅಲ್ಲಿದ್ದೀನಿ ಅಂತ ಹೇಳ್ಕೊಂಡ್ರೆ ಆಗಲ್ಲ, ಇಲ್ಲ ಬೆಂಗಳೂರಲ್ಲಿದ್ದೀನಿ ಆಗಲ್ಲ. ಇಲ್ಲಿ ಇದ್ಕೊಂಡು ಅವ್ರ ಕಷ್ಟ ಸುಖಗಳನ್ನ ಇದು ಮಾಡಿ ನಮ್ಮ ಕೈಲಾದ ಸಹಾಯ ಮಾಡೋಣ ಅನ್ನೋ ಒಂದು ಆಸೆ.
ಸರ್, ಈಗ ರೈತರ ಸಮಸ್ಯೆಗಳು ಎಲ್ಲವೂ ಕೂಡ ಗೊತ್ತಿದೆ, ಬರಗಾಲ ಇದೆ, ಪ್ರತಿಯೊಂದು ಕೂಡ ಗೊತ್ತಿದೆ ನಿಮ್ಗೆ. ಸೊ ನಿಮ್ಮ ಒಂದು ಟಾರ್ಗೆಟ್ ಅಂತ ಇರುತ್ತೆ, ನಾನು ಗೆದ್ದೆ ಗೆಲ್ತೀನಿ ಅಂತ ಹೋಪ್ ನಿಮ್ಗೂ ಇದೆ, ಜನರು ಕೂಡ ನಿಮ್ಮ ಕೈ ಹಿಡಿತಾರೆ ಅಂತ ನಿಮ್ಗೆ 100% ಗೊತ್ತಾಗಿದೆ. ಮುಂದೆ ನೀವು mandya ಜನಕ್ಕೆ ಏನೇನು ಕೊಡುಗೆಗಳನ್ನ ನಿಮ್ಮ ಕಡೆಯಿಂದ ಕೊಡ್ಬೇಕು ಅಂತ ಅನ್ಕೊಂಡಿದ್ದೀರಾ ಅಂತ ಹೇಳಿ.
ಮೊದಲನೇದಾಗಿ ಎಜುಕೇಷನ್ ಇದೆಯಲ್ಲ, ಹುಡುಗ ಹೈಯರ್ ಇದು ಮಾಡೋಕ್ಕೆ ಅಂದರೆ ಈಗ ಸ್ಕೂಲ್ ಇದೆ ಇಲ್ಲ ಅಂತಲ್ಲ, ಟೀಚರ್ಸ್ನ ಒಳ್ಳೆ ಟೀಚರ್ಸ್ ನೀಡಬೇಕು. ಅಲ್ಲಿ ಸೌಲಭ್ಯ ಏನು ಬಾತ್ರೂಮು, ಟಾಯ್ಲೆಟು, ಕೊಠಡಿಗಳಿಲ್ಲ. ಅದು ನಮ್ಮ ರೈತರಿಗೆಲ್ಲ ನೀರಾವರಿದು ಮಾಡರ್ನೇಷನ್ ಆಗ್ಬೇಕಾಗಿದೆ. ನೀರು ಕೊನೆ ಅಂತ ತಲುಪಬೇಕಾದ್ರೆ ಅದು ಅಲ್ಲೆಲ್ಲ ಇದಿರ್ತದೆ. ನೈಟೆಲ್ಲ ಈಗ ನಿಮಗೆ ಗೊತ್ತಿಲ್ಲ, ಹಿಂದೆಲ್ಲ ನಾವೇನು ಮಾಡೋವು, ರಾತ್ರಿ ಹೋಗಿ ನೀರು ಕಟ್ತಿದ್ವು ಗದ್ದೆಯಲ್ಲಿ, ಯಾವೆಲ್ಲ ಒಂದು ಕಡೆ ಬರೋದು, ಅಲ್ಲೇ ಕುಂತಿದ್ವು, ಅಲ್ಲೇ ಮನಗ್ತಿದ್ವು. ಅದೆಲ್ಲ ವ್ಯವಸಾಯದ ಕಷ್ಟ ಮಾಡಿರೋರಿಗೆ ಗೊತ್ತು. ಹಂಗಾಗಿ ಅವ್ರ ತೊಂದರೆ ಏನಿದೆ ಅದು ನಮ್ಮ ಸರ್ಕಾರ ಇದೆ, ಇನ್ನೂ 4 ವರ್ಷ ನಮ್ಮ ಶಾಸಕರಿದೆ, ಜಿಲ್ಲಾ ಉಸ್ತುವಾರಿ ಸಚಿವರು ಇದ್ದಾರೆ. ನಾನು ಅವ್ರ ಜೊತೆ ಕೈ ಜೋಡಿಸಿ ಕೆಲಸ ಮಾಡೋಕ್ಕೆ ನಾನು ಒಬ್ಬನೇ ಮಾಡ್ತೀನಿ ಅಂತ ಹೇಳೋಕ್ಕಾಗಲ್ಲ, ಅವ್ರುಗಳ ಜೊತೆ ಸೇರಿ ಕೈ ಜೋಡಿಸಿ ಶಕ್ತಿ ಮೀರಿ ಕೆಲಸ ಮಾಡ್ತೀನಿ.
ಓಕೆ,
ನನಗೆ ಇಲ್ಲಿ ಬಂದು ಮತದಾರ ಕೇಳ್ಕೊತಿದ್ದೀನಿ, ನನ್ಗೆ ಗೆಲ್ಸಿ ಅಂತ, ಅಷ್ಟನ್ನು ಮಾತ್ರ ಕೇಳಿ ನನಗೆ ದಯವಿಟ್ಟು ನಾನು ನಿಂತಿದ್ದೀನಿ, ನಂಗೆ ಸೇವೆ ಮಾಡಿ ನಿಮ್ಮ ಮನೆ ಮಗ ಅಂತ ಹೇಳಿ ಅವ್ರ ಕೈ ಮುಗಿದು ಕೇಳ್ಕೊಂಡು ನನಗೊಂದು ಅವಕಾಶ ಮಾಡಿಕೊಡಿ ಅಂತ ಕೇಳ್ತೀನಿ.
ಆಯ್ತು, ಶಾಸಕರು ಇದ್ದಾರೆ ನನ್ನ ಜೊತೆ, ಶಾಸಕರನ್ನು ಕೂಡ ಮಾತನಾಡಿಸ್ತಾ ಹೋಗ್ತೀನಿ. ಸರ್, ನೀವು ಕೂಡ ಸರ್ ಜೊತೆ ನಿಂತ್ಕೊಂಡು ಭರ್ಜರಿ ಪ್ರಚಾರವನ್ನ ಮಾಡ್ತಾ ಇದ್ದೀರಾ, ಗೆಲ್ಲಲೇಬೇಕು, ಗೆದ್ದು ಬೀಗಲೇಬೇಕು ಅಂತ ಹೇಳಿ ಪಣ ಕಟ್ಟಿ ನಿಂತಿದ್ದೀರಾ ಸರ್. ಸೊ ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಾ?
ನಾವು ಗೆದ್ದು ಬೀಗ್ಬೇಕು ಅಂತ ಪಣ ತೊಟ್ಟಿಲ್ಲ, ನಾವು ಜನಸೇವೆ ಮಾಡ್ಬೇಕು ಅಂತ ಮಾಡ್ತಾ ಇದೀವಿ.
ಗೆದ್ದು ಕೆಲಸ ಮಾಡ್ಬೇಕು ಅಂತ.
ಬಡವ್ರ ಕಷ್ಟ ನಾವು ಅರ್ಥವ್ರು. ನಾನು ಹಳ್ಳಿಲಿ ಹುಡ್ತವನೆ, ಚಂದ್ರು ಅವರು ಹಳ್ಳಿಲಿ ಹುಡ್ತವ್ರೆ, ರೈತರ ಮೇಲೆ ಹುಟ್ಟು ನಾವು ಸಾಲಾಗಿ ಹೋಗ್ಬೇಕಾದ್ರೆ ಹೊಲದಲ್ಲಿ ಕೆಲಸ ಮಾಡೇ ಹೋಗ್ತಿದ್ದವ್ರು. ಸೊ ಹಂಗಾಗಿ ನಾವು ಚಿಕ್ಕ ವಯಸ್ಸಲ್ಲೇ ಕಷ್ಟಗಳನ್ನ ನಾವು ನೋಡಿದೀವಿ. ಜನರು ನಮ್ಮ ಗ್ರಾಮೀಣ ಭಾಗದಲ್ಲಿ ಏನು ಅನ್ನೋದನ್ನ ಅರ್ತಿದೀವಿ. ನಮ್ಮ ಶಕ್ತಿ ಮೀರಿ ನಮ್ಮ ಜನರಿಗೆ ಒಂದಿಷ್ಟು ನಮ್ಮ ಸೇವೆಯನ್ನು ಕೂಡ ಅಳಿಲು ಸೇವೆ ಸಲ್ಲಿಸಬೇಕು ಅನ್ನೋದು ನಮ್ಮ ಮೂಲ ಉದ್ದೇಶ.
ಸರ್, ರಾಹುಲ್ ಗಾಂಧಿ ಕೂಡ ಬರ್ತಾ ಇದ್ದಾರೆ, 1 ಲಕ್ಷಕ್ಕೂ ಹೆಚ್ಚು ಜನ ಕೂಡ ಸೇರ್ತಿದ್ದಾರೆ, 1.5 ಲಕ್ಷಕ್ಕೂ ಹೆಚ್ಚು ಜನ ಸೇರ್ತಾ ಇದ್ದಾರೆ.
1.5 ಲಕ್ಷ ಜನ ನಾಳೆ ಸೇರ್ತಾ ಇದ್ದಾರೆ.
ಸೊ ಇದ್ರ ಬಗ್ಗೆ ಏನ್ ಹೇಳ್ತಾರೆ ಸರ್? ನೀವು ಹೇಳ್ಬೇಕು, ನೀವು ಹೇಳ್ಬೇಕು.
ನಮಗೆ ಒಂಥರ ಬೂಸ್ಟ್ ಕೊಟ್ಟಂಗೆ.
ಜನ ಖುಷಿಯಿಂದ ಇಂದ ಬಿಸಿಲಲ್ಲೂ ಕೂಡ ಬಂದು ಬೆಂಬಲಿಸ್ತಾ ಇದ್ದಾರೆ.
ಈಗ ಕರೋನಾ ಟೈಮಲ್ಲಿ ಇದೆಲ್ಲ ರಾಹುಲ್ ಗಾಂಧಿ ಬಂದರೆ
ನಮ್ಮ ಗೆಲುವಿಗೆ ಅದೊಂದು
ಅವ್ರು ಬಂದು ನಮ್ಮ CM ಬರ್ತಾರೆ, DCM ಬರ್ತಾರೆ, ಜಿಲ್ಲಾ ಸಚಿವರು ಬರ್ತಾರೆ, ರಾಹುಲ್ ಗಾಂಧಿ ಬರ್ತಾರೆ, ನಮ್ಮ AICC ಎಲ್ಲ ನಾಯಕರು ಯಾರ್ಯಾರು ಬರ್ತಾರೆ ಅಂತ ಇನ್ನೂ ಲಿಸ್ಟು ನನಗೆ ಕರೆಕ್ಟಾಗಿ ಮಾಹಿತಿ ಇಲ್ಲ.
ಹೇಳಿ ಸರ್, ಒಂದ್ ಮಿನಿಟ್ ಇರಿ ಸರ್, ಹೇಳಿ ಸರ್.
ಬಂದರೆ ನಮ್ಗೊಂಥರ ಅನುಕೂಲ ಆಗ್ತದೆ ಅಂತ ಹೇಳ್ತೀನಿ.
ಓಕೆ ಸರ್, ಏನ್ ಹೇಳ್ತಾರೆ?
ದೊಡ್ಡ ಶಕ್ತಿ ರಾಹುಲ್ ಗಾಂಧಿ ಈಗ ಬರ್ತಾ ಇದ್ದಾರೆ.
ರಾಹುಲ್ ಗಾಂಧಿ ಬರ್ತಾ ಇರೋದು.
ಅವರು ಕೂಡ ನಮ್ಮ mandya ಜಿಲ್ಲೆಯ ಜನರ ಬಗ್ಗೆ ಉದ್ದೇಶಿಸಿ ಅವರು ಕೂಡ ಮಾತಾಡ್ತಾರೆ. ಹಿಂದೆನೂ ಕೂಡ ಬಂದಿದ್ರು, ಪಾದಯಾತ್ರೆ ಮಾಡ್ಕೊಂಡು ನಮ್ಮ ಜನರ ಕಷ್ಟ ಬದುಕಿ ಏನು ಅಂತ ಕಣ್ಣಿಂದ ನೋಡ್ಕೊಂಡು ಹೋಗಿದ್ದಾರೆ ಕಾಲ್ನಡಿಗೆಯಲ್ಲಿ.
ಹೌದು.
ಸೊ ನಾಳೆನೂ ಕೂಡ ಬಂದು ನಮ್ಮನ್ನೆಲ್ಲ ಜನರ ಕಷ್ಟದ ಬಗ್ಗೆ ಏನು ಅವರು ಏನು ಯೋಜನೆಗಳನ್ನ ಘೋಷಣೆ ಮಾಡಿದ್ದಾರೆ, ಹಿಂದೆ ಘೋಷಣೆ ಮಾಡಿದ್ದನ್ನ ನಾವು ತಲುಪಿಸಿದೀವಿ, ಮುಂದೆ ಏನು ನಾವು ಕೊಡಬೇಕು, ನಮ್ಗೇನು ಕೊಡ್ಲಿಕ್ಕೆ ಸಾಧ್ಯ ಇದೆ ಅನ್ನೋದು ಕೂಡ ಭರವಸೆಗಳನ್ನ ಅವರು ಘೋಷಣೆ ಮಾಡಿ ಹೋಗ್ತಾರೆ.
ಓಕೆ, ಕುಮಾರಣ್ಣನ ಹೇಳಿಕೆ ಬಗ್ಗೆ ನಿಮ್ಮ ಕಡೆಯಿಂದ ಒಂದು.
ಕುಮಾರಣ್ಣವ್ರ ಹೇಳಿಕೆ ಬಗ್ಗೆ ನಮ್ಮ ಮಹಿಳೆಯರೇ ಉತ್ತರ ಕೊಡ್ತಾರೆ, ನಾನೇನು ಹೇಳುವಂಥದ್ದು ಏನಿಲ್ಲ.
ಸರ್, ಈಗ ಅಧಿಕಾರ ಬಂತು ಅಂತ ಹೇಳಿದ್ರೆ ದೋಸ್ತಿಗೆ ಮುಂದಾಗ್ಬಿಡ್ತಾರೆ. ಸೊ ಈಗ ಬಿಜೆಪಿ ಜೊತೆ ಮತ್ತೆ ದೋಸ್ತಿ ನಿಂತಿದ್ದಾರೆ.
ಈಗ ಎಲ್ಲ ಅದನ್ನು ಗಮನಿಸಿದ್ದಾರೆ. ಎಲ್ಲ ಜನ ದಡ್ರಲ್ಲ, ವಿಶೇಷವಾಗಿ ಮಂಡ್ಯ ಜಿಲ್ಲೆ ಜನ ಬುದ್ಧಿವಂತರಿದ್ದಾರೆ. ಅವ್ರಿಗೆ ಹೆಂಗೆ ಪಾಠ ಕಲಿಸ್ಬೇಕು, ಯಾವ ಟೈಮಲ್ಲಿ ಏನ್ ಮಾಡ್ಬೇಕು ಅಂತ ಗೊತ್ತಿದೆ. ಅದು ಚುನಾವಣೆಯಲ್ಲಿ ಕಲಿಸ್ತಾರೆ.
ಓಕೆ, ಕರ್ಮಭೂಮಿ ಹೇಳಿ.
ಅದೇ ಸುಳ್ಳು. 8 7 ಕಡೆ ಆಯ್ತು ಕರ್ಮಭೂಮಿ, ಇದು ಏಳನೇ ಕರ್ಮಭೂಮಿ ಇದು.
Okay, yes okay sir, finally Mandya ಜನಕ್ಕೆ ಹೇಳ್ಬಿಡಿ ಸರ್, ನಿಮ್ಮ ಕಡೆಯಿಂದ ಒಂದು ಮಾತು ಫೈನಲಿ ಹೇಳ್ಬೇಕು ಸರ್, ಮಾತಾಡ್ಬೇಕು.
ಎಲ್ಲರೂ ಅತಿ ಹೆಚ್ಚು ಮತವನ್ನ ಕೊಟ್ಟು ನಮ್ಮ ಜಿಲ್ಲೆ ಜನ ಕಾಂಗ್ರೆಸ್ ಪಕ್ಷವನ್ನ ಗೆಲ್ಲಿಸ್ತಾರೆ.
ಓಕೆ, ಅವರು ಹೇಳ್ತಾರೆ ಸರ್, ಅವರು ಸ್ವೀಟ್ ಆಗಿ.
ಅತಿ ಹೆಚ್ಚಾಗಿ ಮತ ಕೊಟ್ಟು ಗೆಲ್ಸಿ, ನಿಮ್ ಕಷ್ಟ ಏನಂತ ಗೊತ್ತು, ಜಿಲ್ಲೆಯ ಕಷ್ಟ ಏನಂತ ಗೊತ್ತು, ಮಣ್ಣಿನ ಋಣ ತೀರಿಸ್ತೀನಿ. ಈ ಮಣ್ಣಿನ ಮಗ ನಾನು, ಜನ್ಮಭೂಮಿನೇ ಇದೆ, ಕರ್ಮಭೂಮಿ ಇದೆ, ಮಣ್ಣಾಗೋದು ಇಲ್ಲ ಅಂತ ಹೇಳಿ ಕೈ ಮುಗ್ದು ನನ್ಗೆ ಸಹಾಯ ಮಾಡಿ ಅಂತ ಕೇಳ್ಕೊತೀನಿ.
ಎಸ್, ಗಮನಿಸಬಹುದು ಇಲ್ಲಿ ಸಾಕಷ್ಟು ಸಂಖ್ಯೆಯಲ್ಲಿ ಜನ ಕೂಡ ಇದ್ದಾರೆ, ಅವ್ರನ್ನು ಕೂಡ ಮಾತನಾಡಿಸುವಂತ ಪ್ರಯತ್ನವನ್ನ ಮಾಡ್ತೀವಿ. ಸ್ಟಾರ್ ಚಂದ್ರು ಅವರು ಭರ್ಜರಿಯಾದ ಪ್ರಚಾರವನ್ನ ಮಾಡ್ತಾ ಇದ್ದಾರೆ. ಸೊ ಅವರ ಬಗ್ಗೆ, ಅವರು ಸೊ ಹುಟ್ಟಲೇ ರೈತರ ಮಗ, ಸಾಕಷ್ಟು ಕಷ್ಟ ಕಾರ್ಪಣ್ಯಗಳನ್ನ ನೋಡಿದ್ದಾರೆ. ಸೊ ಸಮಾಜಕ್ಕೆ ಒಂದಷ್ಟು ಕೆಲಸವನ್ನ ಮಾಡ್ಬೇಕು ಅಂತ ಹೇಳಿ ರಾಜಕಾರಣಕ್ಕೂ ಕೂಡ ಎಂಟ್ರಿ ಕೊಟ್ಟಿದ್ದಾರೆ. ಅದಕ್ಕೂ ಮುನ್ನ ಅಂದ್ರೆ ಅವರು, ನಾನಾಗ್ಲೇ ಹೇಳ್ತಾ ಇದ್ದೆ, ಒಂದು ಕಂಪನಿಯನ್ನ ಇಲ್ಲಿಂದ ಬೆಂಗಳೂರಿಗೆ ಹೋಗಿ ಒಂದು ದೊಡ್ಡ ಕಂಪನಿಯನ್ನ ಸೃಷ್ಟಿಸಿ 4000ಕ್ಕೂ ಹೆಚ್ಚು ಜನರಿಗೆ ಉದ್ಯೋಗವನ್ನ ಕೊಡ್ತಾ ಇದ್ದಾರೆ ಅಂತ ಹೇಳಿದ್ರೆ ನೀವೇ ಕೆಲಸ ಅಬ್ಸರ್ವ್ ಮಾಡ್ಬೇಕು ಎಂತ ವ್ಯಕ್ತಿತ್ವ ಅಂತ ಹೇಳಿ. ಕೊರೋನಾ ಸಂದರ್ಭದಲ್ಲಾಗಿರ್ಬೋದು, ಬೇರೆ ಬೇರೆ ವಿಚಾರದಲ್ಲೂ ಕೂಡ ಯಾರೇ ಆಗ್ಲಿ ಕಷ್ಟ ಅಂತ ಬಂದಾಗ ಸ್ಪಂದಿಸಿದಂತ ವ್ಯಕ್ತಿ ಸ್ಟಾರ್ ಚಂದ್ರು. ಸೊ ನನ್ ಜೊತೆ ಅವ್ರ ಬಗ್ಗೆ ಮಾತನಾಡೋದಕ್ಕೆ ಒಂದಷ್ಟು ಜನ ಇದ್ದಾರೆ, ಅವ್ರು ಕೂಡ ಮಾತಾಡ್ಸ್ತಾ ಹೋಗ್ತೀನಿ. ಇವರು ಕೂಡ ಲೀಡರ್ ಕೂಡ ಹೌದು. ಸರ್ ನಮಸ್ತೆ, ಸರ್ ಬಗ್ಗೆ ಹೇಳೋದಾದ್ರೆ.
ಸರ್ ನಮಸ್ಕಾರ, ನಾನು ಚಿದಂಬರ ಅಂತ, ಮಂಡ್ಯ ಜಿಲ್ಲಾ ಕಾಂಗ್ರೆಸ್ ವರ್ಕಿಂಗ್ ಪ್ರೆಸಿಡೆಂಟ್ ಇದ್ದೀನಿ. ತಮಗೆಲ್ಲ ಗೊತ್ತು, ಇವತ್ತು ಮೊದಲನೇದಾಗಿ ನಮ್ಮ ಲೋಕಸಭೆ ಅಭ್ಯರ್ಥಿ ಸ್ಟಾರ್ ಚಂದ್ರು ವೆಂಕಟರಮಣಗೌಡರನ್ನ ಮೊದಲನೇ ಪಟ್ಟಿಯಲ್ಲೇ ನಮ್ಮ ಕಾಂಗ್ರೆಸ್ ಪಕ್ಷ ಅವರನ್ನ ಅಭ್ಯರ್ಥಿ ಅಂತ ನಮ್ಮೆಲ್ಲ ಮಂಡ್ಯ ಜಿಲ್ಲೆಯ ಮಂತ್ರಿಗಳು, ಶಾಸಕರುಗಳು ಒಮ್ಮತದಿಂದ, ಆಮೇಲೆ ನಮ್ಮ ಕಾರ್ಯಕರ್ತರು ಒಮ್ಮತದಿಂದ ಅಭ್ಯರ್ಥಿಯಾಗಿ ಮಾಡಿದ್ದಾರೆ. ನಾವು ಕೂಡ ಒಂದು ಎರಡು ತಿಂಗಳಿಂದ ಸತತವಾಗಿ ಜಿಲ್ಲೆಯಲ್ಲಿ ಎಲ್ಲ ತಾಲೂಕುಗಳಲ್ಲಿ ಕೂಡ ಸಭೆನ ಪಂಚಾಯಿತಿ ಮಟ್ಟದಲ್ಲಿ ಚುನಾವಣಾ ಪ್ರಕ್ರಿಯೆಗಳನ್ನ ಮಾಡ್ತಾರೆ. ಎಲ್ಲ ಕಡೆ ಇಡೀ ಜಿಲ್ಲಾದ್ಯಂತ ಬಹಳ ಹೆಚ್ಚಿನ ಬೆಂಬಲವನ್ನು ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಹಾಗೂ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗೆ ವ್ಯಕ್ತಪಡಿಸ್ತಾ ಇದ್ದಾರೆ. ಅದರ ಕಾರಣ ಏನು ಅಂತಂದ್ರೆ, ಏನು ಕಳೆದ 10 ವರ್ಷದಿಂದ ಏನು ಕೇಂದ್ರದಲ್ಲಿ ನರೇಂದ್ರ ಮೋದಿಯವರ ಸರ್ಕಾರ ಕೊಟ್ಟಂತ ಭರವಸೆಗಳು ಸುಳ್ಳಾಗಿದೆ. ಅವರು ಹೇಳ್ದಂಥ ನಿರುದ್ಯೋಗಿಗೆ 2 ಕೋಟಿ ನಿರುದ್ಯೋಗಿಗಳಿಗೆ ಕೆಲಸ ಕೊಡ್ತೀವಿ ಅಂದರು, ಕೊಡಲಿಲ್ಲ. ರೈತರಿಗೆ ಬೆಂಬಲ ಬೆಲೆನ ಕೊಡ್ತೀವಿ ಅಂತಂದ್ರು, ಕೊಡಲಿಲ್ಲ. ಆಮೇಲೆ ಕಪ್ಪು ಹಣ, ಬೇರೆ ದೇಶದಲ್ಲಿರುವಂಥ ಕಪ್ಪು ಹಣನ ತಂದು ನಮ್ಮ ರಾಜ್ಯ ಜನಕ್ಕೆ, ಪ್ರತಿಯೊಬ್ಬ ಜನಕ್ಕೆ 15 ಲಕ್ಷ ಕೊಡ್ತೀವಿ ಅಂತಂದ್ರೆ, ಇವತ್ತು 15 ಲಕ್ಷ ಆಗ್ತೀವಿ ಅಂತಂದ್ರೆ ಇವತ್ತು ಜನದ ಮೇಲೆ ಸಾಲದ ಹೊರೆನೇ ಇವತ್ತು ಅವರು ಹೊರಿಸಿದ್ರು. ಆಮೇಲೆ ದಿನ ಬಳಕೆ ವಸ್ತುಗಳು, ಇವತ್ತು ಜನ ಬಳಸುವಂಥ ಒಂದು ಊಟಕ್ಕೆ ಬಳಸುವಂಥ ಪದಾರ್ಥ, ಪೆಟ್ರೋಲು ಡೀಸೆಲ್ಗಳು ಇಂಥ ಕೂಡ ಇವತ್ತು ದುಬಾರಿಯಾಗಿ ಕೂತಿದೆ. ಆಮೇಲೆ ಎಲ್ಲೋ ಒಂದ್ ಕಡೆ ಕೇಂದ್ರ ಸರ್ಕಾರ ಇವತ್ತು ಈ ನಮ್ಮ ಶ್ರೀಮಂತರಿಗೆ, ಕೆಲವೇ ಶ್ರೀಮಂತರಿಗೆ ಇವತ್ತು ರಾಜ್ಯದಲ್ಲಿ ದೇಶದಲ್ಲಿ ಅವರು ಸೀಮಿತವಾಗಿದ್ದಾರೆ. ಜನಕ್ಕಲ್ಲ, ರೈತರಿಗಲ್ಲ, ಬಡ ಜನಕ್ಕಲ್ಲ, ಶ್ರೀಮಂತರಿಗೆ ಮಾತ್ರ ಇವತ್ತು ರೈತರ ಸಾಲ ಮನ್ನಾ ಮಾಡೋದಕ್ಕೆ ಯೋಚನೆ ಮಾಡ್ತಾರೆ. ಕೇಂದ್ರದಲ್ಲಿ ಕೆಲವೇ ಶ್ರೀಮಂತರದ ಸಾಲನ ವೇವ್ ಮಾಡ್ತಾರೆ, ಲಕ್ಷಾಂತರ ಕೋಟಿನ. ಈ ತರ ಇವತ್ತು ತಾವೆಲ್ಲ ನೋಡ್ತಾ ಇದ್ರಿ, ಈಗ ಬಾಂಡ್ ಅನ್ನೋ ಮುಖಾಂತರ ಇವತ್ತು ಏನ್ ಬಾಂಡ್ ಅನ್ನೋ ಮುಖಾಂತರ ಸಾವಿರಾರು ಕೋಟಿನ ಇವತ್ತು ಬಿಜೆಪಿ ಸರ್ಕಾರ ಲೂಟಿ ಮಾಡಿದೆ. ಹಾಗೆ ನಮ್ಮ ರಾಜ್ಯದಲ್ಲೂ ಕೂಡ ತಾವೆಲ್ಲ ಹಿಂದೆ 3 ವರ್ಷದ ಬಿಜೆಪಿ ಸರ್ಕಾರ ಇತ್ತು. ಕೋವಿಡ್ ಬಂದಂತ ಸಂದರ್ಭದಲ್ಲಿ ಅವರು ಆ ಕೋವಿಡ್ ಅನ್ನ ದುರ್ಬಳಕೆ ಮಾಡಿಕೊಂಡು ಸಾವಿರಾರು ಕೋಟಿನ ಇವತ್ತು ಬಿಜೆಪಿ ಸರ್ಕಾರ ನಮ್ಮ ರಾಜ್ಯದಲ್ಲೂ ಕೂಡ ಲೂಟಿ. ಅಂತ ಸಂದರ್ಭದಲ್ಲಿ ನಮ್ಮ ರಾಜ್ಯ ಏನು ಕೆಪಿಸಿ ಅಧ್ಯಕ್ಷರು DK Shivakumar, ಸಿದ್ದರಾಮಯ್ಯನವರು ಅವು ಕಷ್ಟಕ್ಕೆ ನಿಂತ್ಕೊಂಡ್ರು. ಜನದ ಕಷ್ಟಕ್ಕೆ ಕೋವಿಡ್ ಸಂದರ್ಭದಲ್ಲಿ ರೈತರುಗಳನ್ನ ತರಕಾರಿಗಳನ್ನ ಖರೀದಿ ಮಾಡುವಂಥ, ಅವ್ರು ಬೆಳೆದ ಪದಾರ್ಥನ ಖರೀದಿ ಮಾಡಿ ಜನಕ್ಕೆ ಹಂಚುವಂಥದ್ದು, ಆಮೇಲೆ ಹಲವಾರು ಸುಧಾರಣೆ ಕೆಲಸನ ಕೋವಿಡ್ ಸಂದರ್ಭದಲ್ಲಿ ಮಾಡ್ತಾರೆ. ಆಮೇಲೆ ನಾವು ಏನು ಚುನಾವಣೆಗೆ ಹೋಗುವಂಥ ಸಂದರ್ಭದಲ್ಲಿ ಏನು 5 ಗ್ಯಾರಂಟಿನ ಇವತ್ತು ನಾವು ಕೊಡ್ತೀವಿ ಅಂತ ಹೇಳಿದ್ವಿ, ಅದನ್ನ ಪೂರೈಸಿದ್ದಾರೆ. ಅದು ಜನಕ್ಕೂ ಕೂಡ ತಲುಪ್ತಾ ಇದೆ. ಇವತ್ತು ಮಾಜಿ ಮುಖ್ಯಮಂತ್ರಿಗಳು ಕುಮಾರಸ್ವಾಮಿಯವರು 3 ಸಾರಿ ಮುಖ್ಯಮಂತ್ರಿಗಳು, ಏನು ಅವರ ಕೊಡುಗೆ ಏನೂ ಇಲ್ಲ ಜಿಲ್ಲೆಗೆ, ಇವತ್ತು ಅವರ ಕೊಡುಗೆ ಏನೂ ಇಲ್ಲ. ಹಾಗಾಗಿ ಅವರನ್ನ ಇವತ್ತು ನಾವು ಜನ ಬೆಂಬಲಿಸುವುದಿಲ್ಲ ಅಂತ ಒಂದು ಭರವಸೆ ನಮಗಿದೆ. ನಮ್ಮ ಕಾಂಗ್ರೆಸ್ ಪಕ್ಷದ ಮೇಲೆ ನಂಬಿಕೆ ಇಟ್ಟು ಇವತ್ತು ನಮ್ಮ ಪಕ್ಷಕ್ಕೆ ಬೆಂಬಲಿಸಬೇಕು ಅಂತ ನಾವೆಲ್ಲ ಜನಕ್ಕೂ ಕೂಡ ಮನವರಿಕೆ ಮಾಡ್ತಾ ಇದೀವಿ. ಅವರು ಕೂಡ ಹೆಚ್ಚಿನ ಬೆಂಬಲನ ಇವತ್ತು ಸೂಚಿಸ್ತಾ ಇದ್ದಾರೆ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಸ್ಟಾರ್ ಚಂದ್ರು ಅವರು ಕ್ಯಾತಘಟ್ಟ ಅನ್ನೋ ಗ್ರಾಮಕ್ಕೆ ಬಂದು ಇಲ್ಲಿ ಭರ್ಜರಿ ಪ್ರಚಾರವನ್ನ ಮಾಡಿದಂತ ಸಂದರ್ಭದಲ್ಲಿ ಅವರನ್ನ ಗೆಲ್ಲಿಸ್ಬೇಕು ಅಂತ ಹೇಳಿ ಸಾಕಷ್ಟು ಸಂಖ್ಯೆಯಲ್ಲಿ ಇಲ್ಲಿ ಅವರ ಅಭಿಮಾನಿಗಳು ನಿಂತಿದ್ದಾರೆ. ಅವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ. ಅಮ್ಮ, mandya ಅಂತ ಬಂದಾಗ ಒಂದು ಪ್ರತಿಷ್ಠೆಯ ಕಣ ಅಂತಾನೆ ಹೇಳ್ಬೋದು. ಈಗ ಮಾಜಿ ಸಿಎಂ ಕುಮಾರಣ್ಣ ಕೂಡ ಈ ಬಾರಿ ಇಲ್ಲಿ ನಿಂತಿದ್ದಾರೆ, JDS ಮತ್ತೆ ಬಿಜೆಪಿ ಮೈತ್ರಿಯಾಗಿ. ಮತ್ತೊಂದು ಕಡೆ ಕಾಂಗ್ರೆಸ್ನಿಂದ ಸ್ಟಾರ್ ಚಂದ್ರು ಅವರು ನಿಂತಿದ್ದಾರೆ. ನಿಮ್ಮ ಒಲವು ಯಾರ ಕಡೆಗೆ? ಮೋದಿನ, ರಾಹುಲ, ಯಾರು ಬರ್ಬೇಕು?
ಯಾರು ಹಾಕೇ ಹಾಕ್ತೀವಿ ಮೇಡಮ್ ಅವರೇ, ಎಲ್ಲರಿಗೂ ನೀಡ್ತೀವಿ. ಇಲ್ಲ ಅಂತ ನಾವು ಓಟ್ ಅದೇ ಒಂದು ಸುಳ್ಳಂತೂ ಮಾಡಲ್ಲ, ಹಾಕೇ ಹಾಕ್ತೀವಿ.
ಅಲ್ಲ, ನಿಮ್ mandya ಜಿಲ್ಲೆಗೆ ಏನೇನ್ ಬೇಕು? ಸ್ಟಾರ್ ಚಂದ್ರು ಅವರು ಕೆಲಸ ಮಾಡ್ತಾರೆ ಅಂತ ಅನಿಸ್ತಾ ಇದೀಯಾ?
ಮಾಡಿಸ್ತಾರೆ, ನಮಗೂ ಗೊತ್ತಾಗ್ತಾ ಇದೆ. ನಮಗೂ ಅವತ್ತಿಗೆ ಏನ್ ಮಾಡ್ಬೇಕು ಅನಿಸುತ್ತೆ, ನಾವು ಮಾಡೇ ಮಾಡ್ತೀವಿ, ತಪ್ಪಲ್ಲ ಮೇಡಮ್ ಈ ಮಾತ್ಕಂತ.
ಇಲ್ಲ ಮೇಡಮ್, ನಮ್ಮ
ಹೇಳಿ. ಸೊ ಮಂಡ್ಯದಲ್ಲಿ ಏನೇನ್ ಸಮಸ್ಯೆಗಳಿದೆ, ಯಾರು ಬರ್ಬೇಕು? ಕುಮಾರಣ್ಣನ್ ಗೆಲ್ಲಿಸ್ತೀರಾ, ಸ್ಟಾರ್ ಚಂದ್ರು ಅವ್ರನ್ನ ಗೆಲ್ಲಿಸ್ತೀರಾ?
ಸ್ಟಾರ್ ಚಂದ್ರು ಅವರೇ ಗೆಲ್ಲಬೇಕು. ಯಾಕೆಂದ್ರೆ ಈಗ ಅವರು ಸುಮಾರು ಜನಕ್ಕೆ ಒಳ್ಳೇದು ಮಾಡ್ಕೊ ಬರ್ತಿದ್ದಾರೆ. ಸ್ಟಾರ್ ಚಂದ್ರು ಅವರು ಗೊತ್ತಿಲ್ಲದೇ ಹೆಲ್ಪ್ ಮಾಡಿದ್ದಾರೆ. ಕುಮಾರಸ್ವಾಮಿ ಏನು ಅವಶ್ಯಕತೆ ಇಲ್ಲ ನಮ್ಮ ಮಂಡ್ಯ ಜಿಲ್ಲೆ. ನಮ್ಮ ಮಂಡ್ಯ ಜಿಲ್ಲೆಯವರು ಹೌದು ಅಲ್ಲ ಅವರು. ಅವ್ರೇನಿದ್ರು ಹಾಸನ ಜಿಲ್ಲೆಯವ್ರು ಅಲ್ಲೇ ಇರಬೇಕು, ನಮ್ಮ ಜಿಲ್ಲೆಗೆ ಬರೋಂಗಿಲ್ಲ ಅವರು. ಯಾವುದೇ ಕೆಲಸ ಕಾರ್ಯ ಯಾವ್ದು ಕೂಡ ಏನೂ ಮಾಡಿಲ್ಲ ಅವರು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ನಾನು.
ಓಕೆ
ಈಗ ಹೊಸ್ತ ಬಂದಿರೋದು, ಈಗ ಜಸ್ಟ್ ಈಗ MLA MP ಬಂದಿರೋದು ಅವರು. ಯಾರು? ಸ್ಟಾರ್ ಚಂದ್ರು ಅವರು. ಈಗ ಮಾಡ್ತಾರೆ ಗೆದ್ಮೇಲೆ.
ಹೊಸ ಮುಖ ಮಾಡ್ತಾರೆ ಮೇಡಮ್, ಹೊಸ ಮುಖ ಮಾಡ್ತಾರೆ.
ಹಾ.
ಮೋದಿ ಅವ್ರು ಏನಿದ್ರು ಜಾತಿ ಮೇಲೆ ಜಾತಿಯನ್ನು ಎತ್ತು ಕಟ್ಟಿ ನಮ್ಮ ಈ ರಾಜ್ಯದ ಮತ್ತು ದೇಶದ ಹಿತವನ್ನು ಕಾಪಾಡುವುದಿಲ್ಲ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ತಮ್ಮ ಬಾವುಟನ ಆರಿಸ್ಕೊಂಡು ಹೋಗ್ತಾ ಇದ್ದಾರೆ. ಇಲ್ಲಿರುವಂತ ಜನರ ಕಷ್ಟ ಸುಖವನ್ನು ಆಲಿಸ್ತಾರೆ. ಬೇರೆ ದೇಶಗಳಿಗೆ ಅನುದಾನಗಳನ್ನು ಕೊಟ್ಕೊಂಡು ಅವರು ಉದ್ಧಾರ ಮಾಡ್ತಾ ಇದ್ದಾರೆ ಹೊರತು ನಮ್ಮ ಈ ಗ್ರಾಮೀಣ ಜನತೆನೇ ಅವರು ಕಣ್ಣು ತೆರಿತಾ ಇಲ್ಲ. ಆದ್ರಿಂದ ಅವರನ್ನ ಇವತ್ತು ಈ ಒಂದು ಚುನಾವಣೆಯಲ್ಲಿ ಸೋಲಿಸಬೇಕು, ಆ ಸ್ಟಾರ್ ಚಂದ್ರವನ್ನು ಗೆಲ್ಲಿಸಬೇಕು ಅಂತ ನಾವು ಈ ಮುಖಾಂತರ ಕೇಳ್ಕೊತೀವಿ.
ಓಕೆ.
ಅವ್ರೇನ್ ಮಾಡ್ತಾರೆ ಮೇಡಮ್ ಗೊತ್ತಾ?
ಮೇಡಮ್, ನಮ್ಗೆ ಕುಮಾರಸ್ವಾಮಿ ಬರ್ಬೇಕು.
ಮೋದಿ ಅವರು ಎಲ್ಲ ಬರೀ ಇದು GST ಮಾಡ್ಕೊಯ್ತಾರೆ. ನಮ್ಮ ರೈತರುಗಳಿಗೆ ಅದೇ GST ಕಮ್ಮಿ ಮಾಡ್ಬಿಟ್ಟು ಗೊಬ್ಬರ ಈಗ 1,500 ಗೊಬ್ಬರ ಮೂಟೆ ಇದೆ ಅಲ್ವಾ, ಅದ 1,000 ಮೊದಲು 500 ರೂಪಾಯಿ ಇತ್ತು, ಹೀರೆ ಮೂಟೆ 250 ರೂಪಾಯಿ ಇತ್ತು. ಇವಾಗ ತಗೊಂಡೋಗಿ ಮುಂದೆ 400 ರೂಪಾಯಿ ಮಾಡೋರೆ ಸರಿನಾ? ಇವಾಗ 1,500 ರೂಪಾಯಿ ಮೂಟೆ ಬೇಕು ಅದಕ್ಕೆ ಗೊಬ್ಬರ ತರ್ಬೇಕು ನಮ್ಮ ರೈತರು ಹಾಕ್ಬೇಕಂದ್ರೆ. ಎಲ್ಲ ಗೊಬ್ಬರಕ್ಕೆ ಹಾಕ್ಬಿಟ್ರೆ ರೈತರು ಬೆಳೆದಂಗೆ ಊಟ ಮಾಡೋದಂಗೆ ಅವ್ರ ಕಷ್ಟ ಆಗಲ್ವಾ? ನಮ್ಗೆ ಗೊಬ್ಬರ ಕಮ್ಮಿ ಮಾಡ್ಕೊಳ್ಳಿ ಸಾಕು, ಅವ್ರು ಇನ್ನೇನು ಬೇಕಾಗಿಲ್ಲ. ಬರೀ ಎಲ್ಕೊಂದ್ಕು ಬರೀ ಸಾಫ್ಟ್ವೇರ್ ಇಂಜಿನಿಯರ್ ಮಾತ್ರ ಮಾಡ್ಕೊಡ್ತಾರೆ ಅವರು. ನಮ್ಮ ರೈತರುಗಳಿಗೆ ಏನು ಮಾಡ್ತಾ ಇಲ್ಲ ಮೋದಿ.
ಓಕೆ, ಇಲ್ಲಿ ನಿಮ್ಮ ಒಲವು ಸ್ಟಾರ್ ಚಂದ್ರುಗ ಕುಮಾರಣ್ಣಂಗ?
ಸ್ಟಾರ್ ಚಂದ್ರನೇ ಬರ್ಬೇಕು ಇಲ್ಲಿ ಸರಿನಾ? ಯಾಕೆಂದ್ರೆ ನಮ್ಮ ರೈತರು ಅವ್ರಿಗೆ ಒಂದ್ ಮಾತು ಹೇಳಿದ್ರು ಇಲ್ಲಿ, ಏನಂದ್ರು, ನಮ್ಮ ಅವಾಗ ನಮ್ಮ ಅಪ್ಪ ನಮ್ಮಮ್ಮ ಕವಲಿ ತಗೋತಿದ್ದಾಗ ನೀರ್ ಕಟ್ಕೊಂಡು ನಮ್ ಕವಲಿ ಮೇಲೆ ಮನೆ ಕತ್ತಿದ್ದು, ಮನೆಗೆ ಹೋಗಿ ಕಾಯ್ತಿರ್ಲಿಲ್ಲ ಹಂಗಂತಿರು.
ಓಕೆ, ಯಾಕೆ ಯಾಕೆ?
ಇವತ್ತು ಹಳ್ಳಿಲಿ ಅವಾಗ ನಡೀತಿದ್ದು 2-3 ವರ್ಷ ಹಿಂದೆಗಡೆ ಕವಲಿ ಮೇಲೆ ಮನೆ ಕಬೇಕಾಗೋದು. ಸೂಳೆಕೆರೆ ನೀರು, ಈಸಿ ನೀರು ಬರ್ತಿತ್ತು, ಕಾವೇರಿ ನೀರು. ಆ ನೀರು ಬರ್ಬೇಕಾದ್ರೆ ನಮ್ಮ ಎಲ್ಲಿ ಟ್ಯೂಬ್ ಐತೆ ಆ ಟ್ಯೂಬ್ ಮನಿಕಬೇಕಾಗೋದು, ಗದ್ದೆ ನೀರು ಆಗಂಟ. ಇಲ್ಲಿ ಮೇಲ್ಗಡೆ ಮನಿ ಕಂಡ್ರೆ ಇನ್ನೊಬ್ಬ ಬಂದು ಕಿತ್ತಕೊಂಡೋಗೋನು, ಹಂಗಾಯ್ತಿತ್ತು. ಸ್ಟಾರ್ ಚಂದ್ರ ರೈತರ ಮಗ ಇರುತ್ತೆ ಪಕ್ಕ ಹೇಳೋರು ಅವರು, ನಮ್ ಕವಲಿ ಮೇಲೆ ಮನಿಕಬೇಕು ಅಂತ. ಅದೇ ಕುಮಾರಣ್ಣ ಹೇಳಿ ಹಿಂಗೆ ಸುಮಾರು ಮಾಡೋರು ಇಲ್ಲ ಅಂತ ಹೇಳ್ತಾರೆ, ಅವರು ಪಾಪ ಮಾಡೋರೆ, ಪಾಪ ಅವ್ರು ನಿಲ್ಸ್ಕೊಡಿಲ್ಲ.
ಓಕೆ, ಸುಮಲತಾ ಅವ್ರು ಏನ್ ಮಾಡಿದ್ರು? ಏನೇನ್ ಕೆಲಸ?
ಆ ಸ್ವಲ್ಪ ಸಿಕ್ಕಾಪಟ್ಟೆ ಗೋಳಿಕೊಂಡ್ಬಿಟ್ರು ಅವರು, ಅದರಿಂದ ಅವ್ರು ಏನು ಮಾಡಕ್ಕಿಲ್ಲ. ಅದು ಕುಮಾರಣ್ಣ ಅವರು ಸ್ವಲ್ಪ ರೇವಣ್ಣವರು ಅವರೆಲ್ಲ ಗೋಳಿಕಂದ್ರು, ಆದ್ರೂ ಬಿಟ್ಟಿಲ್ಲ, ಮಾಡೋರ ಕೈಲಾದಷ್ಟ, ಆದ್ರೂ ನಿಷ್ಠುರ ಆಗದ ಅವ್ರಿಗೂ ಸ್ವಲ್ಪ ಈಗ.
ಹೆಚ್ಚು ಬಹುಮತ ನಮಗೆ ಈ ಮದ್ದೂರು ತಾಲೂಕಿನ ಜನ ಇವತ್ತು ಕೊಡ್ತಾರೆ. ನಮ್ಮ ಮೇಲೆ ವಿಶ್ವಾಸ ಇಟ್ಟು ಗೆಲ್ಸಿದ್ರು. ನಾವು ಅದಕ್ಕೆ ತಕ್ಕಂತೆ ಜನರಿಗೆ ನಾವು ಬೆಂಗಳೂರಿನಲ್ಲಿ ವಹಿವಾಟುಗಳನ್ನ ಬಿಟ್ಟು ಇವತ್ತು ರೈತರ ಜೊತೆ, ಹಳ್ಳಿ ಜನರ ಜೊತೆ ನಿಂತು ಇಲ್ಲೇ ವಾಸವಾಗಿದ್ಕೊಂಡು ಅವರ ಕಷ್ಟಗಳಿಗೆ ನಾವು ಸ್ಪಂದಿಸ್ತಾ ಇದ್ದೀವಿ. ಆ ಜನರಿಗೆ ಇನ್ನೂ ಹೆಚ್ಚು ವಿಶ್ವಾಸ ನಮ್ಮ ಮೇಲಿದೆ, ನಮ್ಮ ಸರ್ಕಾರದ ಮೇಲಿದೆ. ನಮ್ಗೆ ಒಳ್ಳೆ ಅಭ್ಯರ್ಥಿ ನಮ್ಮ ಪಕ್ಷ ಆಯ್ಕೆ ಮಾಡಿದೆ. ಹಾಗಾಗಿ ನನಗಿನ್ನ ಹೆಚ್ಚಿನ ಬಹುಮತವನ್ನು ನಮ್ಮ ಮದ್ದೂರು ತಾಲೂಕು ಜನ ಇವತ್ತು ಕೊಡ್ತಾ ಇದ್ದಾರೆ. ನಮಗೆ ಅಭೂತಪೂರ್ವವಾದ ಬೆಂಬಲ ಈ ಜಿಲ್ಲೆಯಲ್ಲಿ ದೊರಕ್ತಾ ಇದೆ. 1 ಲಕ್ಷಕ್ಕಿಂತ ಹೆಚ್ಚು ಹೆಚ್ಚು 1-1.5 ಲಕ್ಷಕ್ಕೆ ಮೀರಿ ಜನ ಇವತ್ತು ನಾಳೆ ರಾಹುಲ್ ಗಾಂಧಿ ಅವ್ರನ್ನ ಸ್ವಾಗತಿಸ್ತಿದ್ದಾರೆ.
ಎಷ್ಟು ಜನ ಸೇರ್ತಾರೆ ಸರ್?
1.5 ಲಕ್ಷ ಜನ ಕನಿಷ್ಠ ಪಕ್ಷ ಸೇರ್ತಾರೆ.
ಸರ್, ಏನಕ್ಕೆ ಓಟ್ ಹಾಕ್ಬೇಕು ಅಂತ ಕೇಳ್ತೀರಿ ಸರ್ ಸ್ಟಾರ್ ಚಂದ್ರು ಅವ್ರಿಗೆ?
ಸ್ಟಾರ್ ಚಂದ್ರು ಅವರು ಯಾವುದೇ ಕೆಟ್ಟ ಉದ್ದೇಶ ಇಟ್ಕೊಂಡು ಅಥವಾ ಕುಟುಂಬ ರಾಜಕಾರಣ ಹಿನ್ನೆಲೆ ಇಟ್ಕೊಂಡು ಇಲ್ಲಿ ರಾಜಕೀಯ ಮಾಡ್ಲಿಕ್ಕೆ ಬಂದವರಲ್ಲ. ಅವರು ಒಂದು ಉದ್ಯಮ ಮಾಡ್ಕೊಂಡು ದೊಡ್ಡ ಮಟ್ಟಕ್ಕೆ ಬೆಳೆದಿದ್ದಾರೆ, ಸಾವಿರಾರು ಜನರಿಗೆ ಉದ್ಯೋಗ ಕೊಟ್ಟಿದ್ದಾರೆ. ಇವತ್ತು ಅವರು ನಮ್ಮ ಜಿಲ್ಲೆಗೆ ಬಡ ಜನರಿಗೆ ನಾನು ಒಂದಿಷ್ಟು ಸೇವೆ ಮಾಡಬೇಕು, ಸಹಾಯ ಮಾಡಬೇಕು ಅನ್ನುವಂಥ ಒಳ್ಳೆಯ ಉದ್ದೇಶ ಇಟ್ಕೊಂಡು ಬಂದಿದ್ದಾರೆ. ಅದ್ರ ಜೊತೆಗೆ ಇವತ್ತು ಕಾಂಗ್ರೆಸ್ ಪಕ್ಷ ಹಿಂದೆ ವಿಧಾನಸಭಾ ಚುನಾವಣೆಗೆ ಮುನ್ನ ಏನು ಭರವಸೆಗಳನ್ನ ಕೊಟ್ಟಿತ್ತು ಅವೆಲ್ಲ ಚಾಚು ತಪ್ಪದೆ 100ಕ್ಕೆ 100 ಇವತ್ತು ಈಡೇರಿಸಿದೆ. ಮತ್ತು ಅಭಿವೃದ್ಧಿಗೂ ಕೂಡ ಈಗ ಯಾರು ಹಿಂದೆ ಮಾಡದಿದ್ದಂಥ ಏನು ಕೃಷಿ ವಿಶ್ವವಿದ್ಯಾನಿಲಯವನ್ನು ಯಾರೂ ಕೂಡ ಹಿಂದೆ ಎಷ್ಟು ವರ್ಷಗಳ ಕಾಲ ಮಾಡಿರಲಿಲ್ಲ, ನಮ್ಮ ಸರ್ಕಾರ ಈ ಜಿಲ್ಲೆಗೆ ಕೊಟ್ಟಿದೆ. ಮತ್ತು ಇವತ್ತು ಕೆರೆ ನಮ್ಮ ಮೈಸೂರು ಕಾರ್ಖಾನೆಯನ್ನು ಹೊಸ ಕಾರ್ಖಾನೆ ನಿರ್ಮಾಣ ಮಾಡಲಿಕ್ಕೆ ವಿಶೇಷವಾದ ಅನುದಾನವನ್ನು ಕೂಡ ಕೊಟ್ಟಿದೆ. ಈಗಾಗಲೇ ನೀರಾವರಿ ಇಲಾಖೆಗೆ 1000ಕ್ಕೂ ಹೆಚ್ಚು ಕೋಟಿ ಅನುದಾನವನ್ನು ಕೊಟ್ಟಿದ್ದಾರೆ. ಮುಂದಿನ ದಿನಗಳಲ್ಲಿ ಇನ್ನೂ 3000 ಕೋಟಿಯಷ್ಟು ಅನುದಾನವನ್ನು ನಮ್ಮ ಜಿಲ್ಲೆಗೆ ನೀರಾವರಿ ಇಲಾಖೆಗೋಸ್ಕರನೇ ಇವತ್ತು ಕೊಡಲಿಕ್ಕೆ ಇವತ್ತು ಚರ್ಚೆ ನಡೆದಿದೆ. ಸೊ ಅದೆಲ್ಲವೂ ಕೂಡ ನಮ್ಮ ರೈತರಿಗೆ ಅನುಕೂಲ ಆಗೋಕ್ಕೋಸ್ಕರ ನಮ್ಮ ಸರ್ಕಾರ ಇವತ್ತು ಕೊಡ್ತಾ ಇದೆ. ಸೊ ಹಾಗಾಗಿ ಜನ ಇವತ್ತು ಕಾಂಗ್ರೆಸ್ ಪಕ್ಷವನ್ನು ಬೆಂಬಲಿಸಲಿಕ್ಕೆ ರೆಡಿಯಾಗಿದೆ.
ಸರ್, ಪ್ರತಿಸ್ಪರ್ಧಿ ಕುಮಾರಸ್ವಾಮಿ ಅವರಿದ್ದಾರೆ, ಸ್ಟಾರ್ ಚಂದ್ರು ಅವ್ರಿಗೆ ಕಷ್ಟ ಆಗುತ್ತೆ ಹೇಗೆ ಸರ್?
ಇಲ್ಲಿ ನೋಡ್ರಿ, ಪ್ರತಿಸ್ಪರ್ಧಿ 5 ವರ್ಷಕ್ಕೊಮ್ಮೆ ಓಟ್ ಕೇಳಕ್ ಬಂದ್ರೆ ನಮ್ಮ ಜನ ಏನು ದಡ್ರಲ್ಲ. ಅವ್ರಿಗೆ ಅಧಿಕಾರದಿದ್ದಾಗೆ ಅವ್ರಿಗೆ ನಮ್ಮ ಮಂಡ್ಯ ಜನ ಏನು, ನಮ್ಮ ಸ್ವಾಭಿಮಾನ ಏನು ಅನ್ನೋದನ್ನ ತೋರಿಸಿದ್ದಾರೆ. ಸೊ ಮತ್ತೆ ಈಗ ಅವತ್ತು ಸುಳ್ಳು ಭರವಸೆ ಕೊಟ್ಟು ಹೋಗಿದ್ರು, 8,500 ಕೋಟಿ ಕೊಡ್ತೀವಿ ಅಂತ ಅಧಿಕಾರದಲ್ಲಿದ್ದಾಗ. ಅಂಥ ಸಮಯದಲ್ಲಿ ಅವರು ನಮ್ಗೆ ಯಾವುದೇ ಅವ್ರು ಹೇಳಿದ್ದ ಭರವಸೆನೂ ಈಡೇರಿಸಿಲ್ಲ, ಯಾವುದೇ ಒಂದು ಶಾಶ್ವತವಾದ ಯೋಜನೆಯೂ ಕೂಡ ನಮ್ಮ ಹೇಳ್ಕೊಳ್ಳುವಂಥದ್ದು ನಮ್ಮ ಮಂಡ್ಯ ಜಿಲ್ಲೆಗೆ ಕೊಟ್ಟಿಲ್ಲ. ನಮ್ಮ ಜಿಲ್ಲೆಯ ಜನರು ಕಳೆದ ಬಾರಿ 7ಕ್ಕೆ 7 ಶಾಸಕರನ್ನ ಅತಿ ಹೆಚ್ಚು 40-50 ಸಾವಿರಗಳ ಮತ ಅಂತರದಿಂದ ಗೆಲ್ಲಿಸ್ ಕಳಿಸಿದ್ರು. ಅವ್ರು ಮುಖ್ಯಮಂತ್ರಿ ಆಗಲಿಕ್ಕೆ ಮೂಲ ಕಾರಣಕರ್ತರು ಮಂಡ್ಯ ಜಿಲ್ಲೆಯ ಜನ. ಅಂಥವ್ರಿಗೆ ಅವರು ಏನು ಯಾವುದೇ ಒಂದು ಯೋಜನೆಯನ್ನು ಶಾಶ್ವತ ಕೊಟ್ಟಿಲ್ಲ. ಜನರಿಗೆ ಮೋಸ ಮಾಡಿ ಹೋಗಿದ್ದವರು 5 ವರ್ಷ ಬಿಟ್ಟು ಚುನಾವಣೆಗೋಸ್ಕರ ಬಂದಿದ್ದಾರೆ. ಅವ್ರ ಉದ್ದೇಶ ಈ ಹಳೆ ಮೈಸೂರು ವ್ಯಾಪ್ತಿಲಿ ಯಾವುದೇ ಒಕ್ಕಲಿಗ ನಾಯಕರು ಬೆಳಿಬಾರ್ದು, ನಮ್ಮ ಕುಟುಂಬದವರೇ ಎಲ್ಲ ಜಿಲ್ಲೆಯಲ್ಲೂ ಆವರಿಸ್ಕೋಬೇಕು ಅನ್ನೋ ಕೆಟ್ಟ ಉದ್ದೇಶದಿಂದ ಇವತ್ತು ಅವ್ರ ಕುಟುಂಬದವ್ರನ್ನೇ ಎಲ್ಲ ಕಡೆ ಅಭ್ಯರ್ಥಿ ಮಾಡ್ಕೊಂಡು ಮಂಡ್ಯಕ್ಕೂ ಅವ್ರು ಬಂದಿದ್ದಾರೆ. ಜನ ಇದನ್ನ ಒಪ್ಪಲ್ಲ.
ಏನು ಹೇಳಮ್ಮವ್ವ?
2000 ಬರ್ತಾ ಇದೆಯಾ?
ಬತ್ತ.
ಖುಷಿನಾ? ಇಲ್ಲಿ ಯಾರು ಬರ್ಬೇಕು? ಕುಮಾರಣ್ಣ ಬರ್ಬೇಕಾ, ಸ್ಟಾರ್ ಚಂದ್ರು ಅವ್ರು ಬರ್ಬೇಕಾ ಮಂಡ್ಯದಲ್ಲಿ?
ಸ್ಟಾರ್ ಚಂದ್ರವರೇ ಬರಲಿ.
ಯಾಕೆ?
ಅವ್ರಿಗೆಲ್ಲ ನಮ್ಗೆ ಸಹಾಯ ಮಾಡವ್ರೆ.
ಮಾಡಿದಾರಾ? ಏನೇನ್ ಸಹಾಯ ಮಾಡಿದಾರೆ?
ಹಾಂ, ಬಸ್ಗೆಲ್ಲ ಫ್ರೀ ಕೊಡ್ಸವ್ರೆ, 2000 ರೂಪಾಯಿ ಕೊಡ್ಸವ್ರೆ, ನಾವು 1200 ರೂಪಾಯಿ ಬರೋ ಮಾಡೋರೆ. ಬಗ್ಗರ್ ಬಡವ್ರ ಬಗ್ಗರಿಗೆಲ್ಲ ಕಾಂಗ್ರೆಸ್ ಸರ್ಕಾರ ಮಾಡೋದೆ, ನಾವು ಕಾಂಗ್ರೆಸ್ ಸರ್ಕಾರಕ್ಕೆ ಹಾಕ್ತೀವಿ. ಹಾಂ ಹಾಂ.
ಕಾಂಗ್ರೆಸ್ ಹಾಕ್ತೀರಾ? ಅಜ್ಜಿ ನೀವು?
ನಮಗೂ ಅದೇ ಕಣವ್ವ, ಎಲ್ಲ ಬರಬೇಕು, ಎಲ್ಲ ಬರ್ತದೆ.
2000 ಕೊಟ್ಟವರೇ ಬರ್ಬೇಕು.
ಹಾಂ ಹಾಂ.
ಓಕೆಯಾ? ಏನ್ ಮಾಡ್ತಿದ್ದೀರಾ 2000 ತಗೊಂಡು?
ಸಿಗ್ತದೆ. ಅಯ್ಯೋ, ನಮ್ಮ ಕಾಯಿಲೆಗೆ ಆಯ್ತದಪ್ಪ, ಹೋಯ್ತದೆ. ಯಾತಕ್ಕೆ ಓಟ್
ಖರ್ಚಿಗಾಗ್ತಾ ಇದೆ.
ಖರ್ಚಿಗಾಗತ್ತೆ.
ಖಂಡಿತ.
ಗ್ಯಾರಂಟಿ ಯೋಜನೆ 100ಕ್ಕೆ 100 ವರ್ಕೌಟ್ ಆಯ್ತು. ಯಾಕೆಂದರೆ ಬಡವರು ಭಾಳ ಜನ ಇದ್ದಾರೆ ನಮ್ಮಲ್ಲಿ, ನಮ್ಮ ಜಿಲ್ಲೆಯಲ್ಲಿ, ನಮ್ಮ ರಾಜ್ಯದಲ್ಲಿ. ಈ ಗ್ಯಾರಂಟಿ ಯೋಜನೆಯಿಂದಲೇ ಈ ಬರಗಾಲದಲ್ಲಿ ಪ್ರತಿ ಮನೆಗೂ ಒಂದು 5,000 ರಿಂದ 6,000 ರೂಪಾಯಿ ಬರ್ತಾಯಿದೆ. ಅದು ನಮಗೂ ಹೊಟ್ಟೆ ಹಸಿವು ಆಗಿದ್ದರಿಗೆ ಗೊತ್ತಿದೆ, ಹೊಟ್ಟೆ ಹಸಿವು ಏನು ಅಂತ, ಹೊಟ್ಟೆ ತುಂಬಿದರಿಗೆ ಗೊತ್ತಾಗಲ್ಲ. ಈ ಗ್ಯಾರಂಟಿ 100ಕ್ಕೆ 100 ವರ್ಕೌಟ್.
ಇಷ್ಟು ದಿನ ಸಚಿವರು ಮತ್ತೆ ನಿಮ್ಮ ಶಾಸಕರುಗಳು ಸಾಥ್ ಕೊಟ್ಟಿದ್ರು ಸರ್. ನಾಳೆ ತಮ್ಮ ಪರವಾಗಿ ಮತಯಾಚನೆಗೆ ರಾಹುಲ್ ಗಾಂಧಿ ಬರ್ತಾರೆ ಸರ್.
ಅದೇ ನಮ್ಮ ಜಿಲ್ಲೆ ಎಲ್ಲ ಶಾಸಕರು ಮತ್ತು ಸಚಿವರು ನನ್ನ ಜೊತೆ ಸೇರಿ ಎಲ್ಲ ಕಡೆನೂ ಪ್ರಚಾರ ಮಾಡ್ತಾಯಿದ್ರು. ಇವಾಗ ರಾಹುಲ್ ಗಾಂಧಿ ಸಾಹೇಬರು ಮತ್ತು DK Shivakumar ಸಾಹೇಬರು, ಸಿದ್ದರಾಮಯ್ಯ ಸಾಹೇಬರು, ನಮ್ಮ ಎಲ್ಲ ಸಚಿವರು ಮತ್ತು ಶಾಸಕರು ಬಂದು ನಮ್ಮ ಪ್ರಚಾರ.
ಎಷ್ಟು ಜನ ಸೇರ್ತಾರೆ ಸರ್? ಯಾವ ರೀತಿ ಇರುತ್ತೆ ನಾಳೆ ಕಾರ್ಯಕ್ರಮ?
ಜನ 1 ಲಕ್ಷದ ಮೇಲೆ ಹೆಚ್ಚಿಗೆ ಜನ ಸೇರ್ತಾರೆ.
1.5 ಲಕ್ಷ, 1.5 ಲಕ್ಷ.
ಎಸ್, ನನ್ನ ಜೊತೆ ಸಚಿವರಾದಂತಹ ಚೆಲುವರಾಯಸ್ವಾಮಿ ಇದ್ದಾರೆ. ನಿಮ್ಗೆ ಗೊತ್ತೇ ಇದೆ, mandya ಅಂತ ಬಂದಾಗ ಚುನಾವಣೆಯ ಕಾವು ಯಾವ ರೀತಿ ಇದೆ. ಒಂದ್ ಕಡೆ ಬಿಸಿಲ ಬೇಗೆ, ಮತ್ತೊಂದು ಕಡೆ ಅಬ್ಬರದ ಪ್ರಚಾರದಲ್ಲಿ ಅಭ್ಯರ್ಥಿಗಳು ತೊಡಗಿಸಿಕೊಂಡಿದ್ದಾರೆ. ನನ್ನ ಜೊತೆ ಇದೀಗ ಚೆಲುವರಾಯಸ್ವಾಮಿ ಅವರಿದ್ದಾರೆ, ಸಚಿವರು. ಅವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ. ಸರ್ ನಮಸ್ತೆ, ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ ಮೇಡಮ್.
ಸರ್, mandya ಬಿಸಿಲು ಜೊತೆ ಅಬ್ಬರದ ಪ್ರಚಾರ ಕೂಡ ಅದೇ ರೀತಿ ಕಾವು ಜಾಸ್ತಿ ಆಗ್ತಾನೆ ಇದೆ. ಸೊ ನೀವು ಸ್ಟಾರ್ ಚಂದ್ರು ಅವರ ಪರವಾಗಿ ಭರ್ಜರಿಯಾಗಿ ಪ್ರಚಾರವನ್ನ ಮಾಡ್ತಾ ಇದ್ದೀರಾ. ಸೊ ನಿಮ್ಮ ಅಭ್ಯರ್ಥಿಯ ಬಗ್ಗೆ ಹೇಳೋದಾದ್ರೆ?
ಈಗ ಫಸ್ಟ್ ಟೈಮು 35ನ್ನು ದಾಟಿರ್ತಕ್ಕಂಥ ಉಷ್ಣಾಂಶ. ಇಲ್ಲಿವರೆಗೆ 30, 32, 33 ಇರ್ತಿತ್ತು. ಇವತ್ತು 39ರವರೆಗೂ ತಲುಪಿದೆ ಉಷ್ಣಾಂಶ ಮಂಡ್ಯದಲ್ಲಿ. ಬಟ್ ಚುನಾವಣೆ ಪ್ರಚಾರದ ಮಧ್ಯದಲ್ಲಿ ನಮಗೆ ಅದರ ಒಂದು ಸ್ವಲ್ಪ ಉಷ್ಣಾಂಶ ತಡ್ತಾ ಇಲ್ಲ. ಸ್ಟಾರ್ ಚಂದ್ರು ಅವರು ವೆಂಕಟರಮಣೇಗೌಡರ ಪರವಾಗಿ ಇಡೀ ಪಕ್ಷ ನಿಂತಿದೆ. ಸಿದ್ದರಾಮಯ್ಯನವರು, DK Shivakumar, Rahul ಗಾಂಧಿಯವರು ನಾಳೆ ಬರ್ತಾ ಇದ್ದಾರೆ. ಸೊ ಸುರ್ಜೇವಾಲವರು ಬರ್ತಾ ಇದ್ದಾರೆ. ನಮ್ಮೆಲ್ಲ ಶಾಸಕರುಗಳು, ನಮ್ಮೆಲ್ಲ ಪಕ್ಷದ ಮುಖಂಡರುಗಳು ಸಹ ಚುನಾವಣೆಯಲ್ಲಿ ಸಕ್ರಿಯವಾಗಿ ತೊಡಗಿಸ್ಕೊಂಡಿದ್ದೀವಿ.
ಸರ್, mandya ಅಂತ ಬಂದಾಗ ಎಲ್ಲರ ಕಣ್ಣು ಒಂದ್ ಸ್ವಲ್ಪ mandya ಕಡೆನೆ. ಯಾಕಂತ ಹೇಳಿದ್ರೆ ಮಾಜಿ CM ಕೂಡ ಅಭ್ಯರ್ಥಿ, ಒಂದ್ ಕಡೆ ಸ್ಟಾರ್ ಚಂದ್ರು ಅವ್ರನ್ನು ಕೂಡ ನಿಲ್ಲಿಸಿದಿರ, ಉದ್ಯಮಿ ಅವರು. ಸೊ ಒಂದ್ ರೀತಿ ದೊಡ್ಡ ಮಟ್ಟದಲ್ಲಿ ಪೈಪೋಟಿ ಇರುವಂತದ್ದು. ಸೊ ಏನ್ ಹೇಳ್ತೀರಾ ಸರ್?
ಸರ್, ಇಲ್ಲಿ ಬೆಳಗಾಂನಲ್ಲೂ ಮಾಜಿ CM ನಿಂತಿದ್ದಾರೆ, ಇಲ್ಲಿ ಮಾತ್ರ ಮಾಜಿ CM ನಿಂತಿಲ್ಲ.
ಕುಮಾರಣ್ಣ ಅಂತ ಬಂದಾಗ
ಅಲ್ಲೂ ಜಗದೀಶಣ್ಣ ಅಂತ ನಿಂತವ್ರೆ. ಅದರಿಂದ ಏನು ವಿಶೇಷ ಏನಿಲ್ಲ. ಅವರು ಅಭ್ಯರ್ಥಿ ಆಗಿದ್ದಾರೆ. ಈಗ ಅಭ್ಯರ್ಥಿ ಆದಮೇಲೆ ಹೊರಗಡೆ ಬಂದಾಗ ಕುಮಾರಣ್ಣ ಭಾವನೆಗಳು, ಪ್ರೀತಿ, ವಿಶ್ವಾಸ, ಮಾಜಿ ಮುಖ್ಯಮಂತ್ರಿ ಅಭ್ಯರ್ಥಿ, ಇವರು ಅಭ್ಯರ್ಥಿ, ಅವರು ಅಭ್ಯರ್ಥಿ.
ಓಕೆ.
ಅವರು ಸ್ವಲ್ಪ ಸೀನಿಯರ್ ಇರ್ಬೋದು, ಇವರು ಫ್ರೆಶ್ ಕ್ಯಾಂಡಿಡೇಟ್ ಇರ್ಬೋದು. ಸೀನಿಯರ್ಗೆ ತಪ್ಪು ಈ ಥರದ ಅನೇಕ ನೆಗೆಟಿವ್ ಪಾಸಿಟಿವ್ ಇರ್ತವೆ. ಫ್ರೆಶ್ ಕ್ಯಾಂಡಿಡೇಟ್ಗೆ no negative, only positive.
Sir, star Chandru ಅವರ ಬಗ್ಗೆ ಹಿನ್ನೆಲೆಯನ್ನು ಹುಡುಕ್ತಾ ಹೋದ್ರೆ ಅವರು ಇಲ್ಲಿಗ ನಾಯಕನಾಗೋ ಮೊದಲೇ ಒಂದಷ್ಟು ಮಂದಿಗೆ ಕೆಲಸ ಕೊಟ್ಟು ಒಂದಷ್ಟು ಕಂಪನಿನ ಓಪನ್ ಮಾಡಿಕೊಂಡು ಅಂಡ್ ಸಾಕಷ್ಟು ಸಮಾಜ ಸೇವೆಯನ್ನು ಕೂಡ ಈ ಹಿಂದೆನೂ ಮಾಡಿದ್ದಾರೆ. ಇನ್ನು ಮುಂದೆ ಮಂಡ್ಯದಲ್ಲೇ ನಿಂತು ಸಾಕಷ್ಟು ಕೆಲಸವನ್ನ ಮಾಡಬೇಕು ಅಂತ ಕೂಡ ಛಲತೊಟ್ಟು ಓಡಾಡ್ತಾ ಇದ್ದಾರೆ. ಸೊ ನೀವು ಕಂಡಂತೆ ಸ್ಟಾರ್ ಚಂದ್ರು ಅವ್ರ ಬಗ್ಗೆ ಏನ್ ಹೇಳೋದಕ್ಕೆ ಇಷ್ಟ?
ಖಂಡಿತ ಅವರು ಅವರ ಅಣ್ಣ ಸಾಕಷ್ಟು ಸಾರ್ವಜನಿಕ ಸೇವೆಯಲ್ಲಿ ತೊಡಗಿಸ್ಕೊಂಡಿದ್ದರು. ಅವ್ರ ಜೊತೆ ಇವರು ಕೈ ಜೋಡಿಸಿದ್ದಾರೆ. ಅವರ ಬ್ರದರಿಂದನೂ ಅಳಿಮಯ್ಯನೂ ಸಹ ಶಾಸಕರಿದ್ದಾರೆ. ರಾಜಕೀಯದ ಫ್ಯಾಮಿಲಿನೇ ಅವರು. ಸೊ ಹಿಂದೆ ತೆರೆಮರೆಯಲ್ಲಿ ಜನರ ಸೇವೆ ಮಾಡ್ಕೊಂಬಂದಿದ್ರು. ಎಲ್ಲ ಶಿಕ್ಷಣ ಇಲಾಖೆ ಇರ್ಬೋದು, ಆರೋಗ್ಯದ ಇರಬೇಕು, ದೇವಸ್ಥಾನಗಳಿರ್ಬೋದು ಎಲ್ಲನೂ. ಸೊ ಇವಾಗ ನೇರವಾಗಿ ನನ್ನ ಉದ್ಯಮಿ ಸಾಕು, ನನ್ನ ಮಗ ಅಥವಾ ನನ್ನ ಮಗಳು ನೋಡ್ಕೋತಾರೆ, ನಾನು ಸಾರ್ವಜನಿಕ ಸೇವೆಯಲ್ಲಿ ರಾಜಕೀಯ ಕ್ಷೇತ್ರದಲ್ಲಿ ಬಂದು ಮಾಡಬೇಕು ಅಂತ ಆಸೆ ಪಟ್ಟಿದ್ದಾರೆ. ಅದರಿಂದ ಇದೊಂದು ಸ್ವಾಗತ ಅಂತೇಳಿ ನಾವೆಲ್ಲ ಪಕ್ಷದ ನಿಖಂಡರು ತೀರ್ಮಾನ ಮಾಡಿ ಇಂಥ ಒಂದು ಕೆಲಸ ಮಾಡೋರಿಗೆ, ಸಾವಿರಾರು ಜನ ಉದ್ಯೋಗ ಕೊಡ್ತಕ್ಕಂಥವ್ರಿಗೆ, ಸೊ ಭಾಳಷ್ಟು ಅಭಿವೃದ್ಧಿ ಮತ್ತು ಬೇರೆ ಬೇರೆ ಥರದಲ್ಲಿ ವೈಯಕ್ತಿಕವಾಗಿ ಸಹಾಯ ಮಾಡೋವಂಥವ್ರಿಗೆ ರಾಜಕೀಯ ಕ್ಷೇತ್ರದಲ್ಲಿ ಅವಕಾಶ ಕೊಟ್ಟರೆ ಒಳ್ಳೆಯದು ಅಂತ ಕೊಟ್ಟಿದ್ವಿ.
ಮಂಡ್ಯದ ಒಂದಷ್ಟು ಜನರನ್ನ ನಾವು ಮಾತಾಡ್ಸೋ ಪ್ರಯತ್ನವನ್ನ ಮಾಡಿದ್ವಿ ಸರ್. ಅಧಿಕಾರ ಅಂತ ಬಂದಾಗ ಕುಮಾರಣ್ಣ ಅಧಿಕಾರಕ್ಕೋಸ್ಕರ ಏನು ಬೇಕಾದ್ರೂ ಮಾಡ್ತಾರೆ ಅಂತ ಒಂದಷ್ಟು ಮಂದಿ ಹೇಳ್ತಾರೆ. ಅಂತ ಹೇಳಿದ್ರೆ ಇದು ನನ್ನ ಕರ್ಮಭೂಮಿ, ಎಲ್ಲಿ ಹೋದ್ರೂ ಅದು ನನ್ನ ಕರ್ಮಭೂಮಿ ಕರ್ಮಭೂಮಿ ಅಂತ ಹೇಳ್ಕೊ ಬರ್ತಾರೆ. ನಿಜವಾದ ಕರ್ಮಭೂಮಿ ಯಾವುದು? ಅವ್ರು ಹಾಸನದಲ್ಲಿ ಇರಲಿ, ಮಂಡ್ಯಕ್ಕೆ ಯಾಕೆ ಬರ್ತಾರೆ ಅಂತ ಕೂಡ ಒಂದಷ್ಟು ಜನ ಪ್ರಶ್ನೆಯನ್ನ ಕೇಳಿದ್ರು. ಸೊ ನೀವು ಇದಕ್ಕೆ ಪೂರ್ವಕಕ್ಕೆ ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಿ?
ಈಗ ಸಾರ್ವಜನಿಕರು ಏನು ಬೇಕಾದ್ರೂ ಹೇಳಲಿಕ್ಕೆ ಅವಕಾಶ ಇದೆ. ಅವ್ರು ಇಲ್ಲಿ ಯಾಕೆ ಬರ್ತಾರೆ, ಅವಶ್ಯಕತೆ ಇದೆಯಾ, ಹಾಸನಕ್ಕೆ ಹೋಗಲಿ, ರಾಮನಗರದಲ್ಲಿ ಸಾಕು ಅಂತ ನಾನು ಅದನ್ನು ಹೇಳಕ್ಕೆ ಹೋಗಲ್ಲ. ಬಟ್ ಆದರೆ ನಮ್ಮ ಜಿಲ್ಲೆ ಅಭಿವೃದ್ಧಿ ನಾವೇ ಮಾಡಬೇಕಾಗುತ್ತೆ, ಅವ್ರು ಮಾಡ್ಲಿಕ್ಕೆ ಸಾಧ್ಯ ಆಗಲ್ಲ. ಇಲ್ಲಿವರೆಗೆ ಅವ್ರ ತಂದೆ ಅವರು ಸೇರಿ 3 ಬಾರಿ ಮುಖ್ಯಮಂತ್ರಿ ಆಗಿದ್ದಾರೆ, 1 ಬಾರಿ ಪ್ರಧಾನಮಂತ್ರಿ ಆಗಿದ್ದಾರೆ. ಯಾವುದಾದ್ರು ಒಂದು ಶಾಶ್ವತವಾಗಿ ನೂರಾರು ವರ್ಷ ಈ ಭೂಮಿ ಇರೋವರೆಗೂ ಜನಕ್ಕೆ ಉಪಯೋಗ ಆಗುವಂಥ ಯಾವುದೇ ಒಂದು ಯೋಜನೆಯನ್ನು ಇಲ್ಲಿವರೆಗೆ ಮಾಡಲಿಕ್ಕೆ ಆಗಿಲ್ಲ. ಅವರು ಒಬ್ಬ ಪ್ರಧಾನಿಗಳಾದಾಗ, ಮುಖ್ಯಮಂತ್ರಿಗಳಾದಾಗ ಮಾಡೋಕ್ಕಾಗದೇ ಇರತಕ್ಕಂಥದ್ದು ಇವತ್ತು ಬಂದು ಒಬ್ಬ ಲೋಕಸಭಾ ಸದಸ್ಯರಾಗಿ ಅಥವಾ ಕೇಂದ್ರದಲ್ಲಿ ಯಾವುದೋ ಒಂದು ಮಂತ್ರಿ ಆಗಿ ಮಾಡ್ತೀನಿ ಅಂತಂದರೆ ಅದು ಯಾರೂ ನಂಬಲಿಕ್ಕೆ ಅಸಾಧ್ಯ. ಸೊ ಇಂಥ ಮಂತ್ರಿಗಳು ಭಾಳಷ್ಟು ಜನ ಇದ್ದಾರೆ. ಜಗದೀಶ್, ಈಗ ಶೋಭಾ ಕರಂದ್ಲಾಜೆ ಮಂತ್ರಿ ಆಗಿದ್ದರು, ಖೂಬಾ ಅವರು ಬೀದರಿಂದ ಗೆದ್ದು ಮಂತ್ರಿ ಆಗಿದ್ದರು, ಮತ್ತು ನಮ್ಮ ಇವರು ಜೋಶಿಯವರು ಮಂತ್ರಿ ಆಗಿದ್ದರು ಹುಬ್ಳಿಯಿಂದ ಗೆದ್ದು, ಸದಾನಂದ ಗೌಡರು ಮಂತ್ರಿ ಆಗಿದ್ದರು. ಯಾರೂ ಸಹ ರಾಜ್ಯ ಸರ್ಕಾರನ ಬೈಪಾಸ್ ಮಾಡಿ ಏನೂ ಮಾಡಬಾರ್ದನ್ನು ಮಾಡಲಿಕ್ಕೆ ಸಾಧ್ಯ ಆಗಲ್ಲ. ಸೊ ಅದರಿಂದ ಚುನಾವಣೆಗೆ ನಾವು ಹೇಳ್ಬೋದಷ್ಟೇ, ನನಗೆ ಅವಕಾಶಕ್ಕೆ ಹಿಂಗೆ ಆಗ್ತೀನಿ ಹಂಗೆ ಆಗ್ತೀನಿ ಅಂತ. ಆ ಅವಕಾಶ ನಮ್ಮ ಜನಕ್ಕೇನು ಉಪಯೋಗ ಆಗಲ್ಲ.
ಸರ್, ಗ್ಯಾರಂಟಿಗಳು ಎಷ್ಟು ಮಟ್ಟಿಗೆ ವರ್ಕೌಟ್ ಆಗ್ಬೋದು ಅಂತ ಒಂದು. ಇನ್ನೊಂದು ಜನಸಾಮಾನ್ಯರು ಹೇಳೋದೇನಪ್ಪ ಅಂತ ಹೇಳಿದ್ರೆ, ಈ ಎಲೆಕ್ಷನ್ ಆದ್ಮೇಲೆ ಈ ಗ್ಯಾರಂಟಿಗಳೆಲ್ಲ ನಿಲ್ಲಿಸ್ಬಿಡ್ತಾರೆ, ಯಾವ್ದು ಇರಲ್ಲ ಗುರು ಅಂತ ಹೇಳ್ತಿದ್ದಾರೆ. ಇದನ್ನ ನಿಮ್ ಕಡೆಯಿಂದ ಒಂದು ಕ್ಲಾರಿಫಿಕೇಶನ್ ಅಂತ ಕೊಡೋದಾದ್ರೆ?
ಕಾಂಗ್ರೆಸ್ ಪಕ್ಷಕ್ಕೆ ಶಕ್ತಿ ಗ್ಯಾರಂಟಿ ಮುಂದುವರಿಯುತ್ತೆ. ನಿಲ್ಸೋಕ್ಕೆ ಪ್ರಯತ್ನ ಮಾಡೋರು ಯಾರು? ಜನತಾದಳದವರು, BJP. ನಾವಲ್ಲ, ನಾವು ಮುಂದುವರ್ಸೋಕ್ಕೆ ಹೋರಾಟ ಮಾಡ್ತಾ ಇರ್ತಕ್ಕಂಥ. ಅದರಿಂದ ನಿಲ್ಸೋಕ್ಕೆ ಅವ್ರ ಕೈಲಿ ಶಕ್ತಿ ಇಲ್ಲ, ಮುಂದುವರ್ಸೋದು ನಮ್ಮ ಜವಾಬ್ದಾರಿ. ಹಾಗಾಗಿ ಅವರು ಈಗಾಗಲೇ ಮಹಿಳೆಯರ ಬಗ್ಗೆ ಮಾತನಾಡಿದ್ದಾರೆ, ಅವಹೇಳನವಾದಂಥ ಮಾತನ್ನು. ಅವ್ರಿಗೆ ಈ ಗ್ಯಾರಂಟಿ ಕೊಟ್ಟಿರೋದ್ರಿಂದ ಅವ್ರಿಗೆ ಸಮಾಧಾನ ಇಲ್ಲ ಅನ್ನೋದನ್ನ ಅನೇಕ ಮಾಧ್ಯಮದಲ್ಲಿ, ಪಾರ್ಲಿಮೆಂಟ್ ಅಸೆಂಬ್ಲಿಲಿ ಮಾತಾಡಿದ್ದಾರೆ, ಮೋದಿಯವರು ಮಾತನಾಡಿದ್ದಾರೆ. ಸೊ ಈ ಗ್ಯಾರಂಟಿ ಬಗ್ಗೆ ಅವ್ರಿಗೆ ಸಮಾಧಾನ ಇಲ್ಲ. ಅವರಿಗೆ ಗ್ಯಾರಂಟಿ ಜನರಿಗೆ ಒಳ್ಳೆಯದಾಗೋದು ಬೇಕಿಲ್ಲ. ಇವತ್ತು ರಾಜ್ಯ ಮಟ್ಟದಲ್ಲಿ ಗ್ಯಾರಂಟಿ ಜೊತೆಗೆ ರಾಷ್ಟ್ರ ಮಟ್ಟದಲ್ಲೂ ಗ್ಯಾರಂಟಿನ ಅನೌನ್ಸ್ ಮಾಡಿದ್ವಿ. 1 ಲಕ್ಷ ಒಂದು ಕುಟುಂಬಕ್ಕೆ ವರ್ಷಕ್ಕೆ ಸಾಲ ಮನ್ನಾ ಇರ್ಬೋದು, MSP introduce ಮಾಡ್ತಕ್ಕಂಥದ್ದು ಇರ್ಬೋದು, ಆರೋಗ್ಯ ತಪಾಸಣೆ ಇರ್ತಕ್ಕಂಥದ್ದು ಇರ್ಬೋದು, ನರೇಗಾದಲ್ಲಿ 400 ರೂಪಾಯಿ ಮಾಡ್ತಕ್ಕಂಥ ಈ ಥರದ ಅನೇಕ ಗ್ಯಾರಂಟಿನೂ ಸಹ ಘೋಷಣೆ ಮಾಡಿದ್ವಿ.
ಓಕೆ ಸ್ಟಾರ್ ಚಂದ್ರು ಅವ್ರನ್ನ ನೋಡ್ತಾ ಇದ್ರೆ ಸರ್, ಅವ್ರ ಮಾತು ಕಡಿಮೆ ಕೆಲಸ ಜಾಸ್ತಿ ಅಂತ ಅನ್ಸುತ್ತೆ. ನಿಮಗೆ ಹೇಗೆ ಅನ್ಸುತ್ತೆ ಸರ್? ಮಾತಂತೂ ತುಂಬಾ ತೀರಾ ಕಡಿಮೆ. ಸೊ ನೀವು ತುಂಬಾ ಹತ್ರದಿಂದ ಕಂಡಿರ್ತೀರಾ. ಸೊ ಅವರ ಬಗ್ಗೆ ಒಂದಷ್ಟು ಇಂಪಾರ್ಟೆಂಟ್, ಇವರ ವ್ಯಕ್ತಿತ್ವ ಹಿಂಗಿದೆ ನೋಡಿ ಅಂತ ನಿಮ್ಮ ಜನರಿಗೆ ಹೇಳೋದಾದ್ರೆ ಸರ್?
ಅವರು ಯಾವತ್ತೂ ಸಹ ಈ ಕೈಯಲ್ಲಿ ಮಾಡಿದ ಆ ಕೈಯಲ್ಲಿ ತೋರಿಸ್ಕೊಳ್ಳದೇ ಕೆಲಸ ಮಾಡಿರ್ತಕ್ಕಂಥ, ನಮಗೆ ಎಷ್ಟೋ ಅವ್ರು ಮಾಡಿರ್ತಕ್ಕಂಥ ಕೆಲಸ ಗೊತ್ತಿಲ್ಲ. ನಾವೇ ಏನಾದರೂ ಸಾರ್ವಜನಿಕವಾಗಿ ಹೇಳಿದ್ದು ಎಲ್ಲವನ್ನೂ ಮಾಡಿದ್ದಾರೆ, ಯಾವತ್ತೂ ಇಲ್ಲ ಅಂತ ಹೇಳಿಲ್ಲ. ಅವ್ರು ಏನು ಹೇಳಿದ್ರು ಆ ಕೆಲಸ ನಾನೇ ಅಂತಲ್ಲ, ಯಾರು ಕೇಳಿದ್ರು ಅವರು ಸಾರ್ವಜನಿಕ ಹಿತಾಸಕ್ತಿಯನ್ನು ಇಟ್ಕೊಂಡು ಕೆಲಸ ಮಾಡಿದ್ದಾರೆ. ಮತ್ತು ಮಾತು ಕಡಿಮೆ ಅಂತ ಅಂದರೆ ಮಾತು ಬಹುಶಃ ನಮ್ಮ ಎಸ್ ಟಿ ಜಯರಾಮರು ಈ ಜಿಲ್ಲೆಯಲ್ಲಿ ಅತ್ಯಂತ ಒಬ್ಬ ಒಳ್ಳೆಯ ಸಚಿವ ಅಂತ ಹೇಳಿ ಹೆಸರು ತಗೊಂಡಿದ್ದಾರೆ. ಅವರು ಭಾಳ ವರ್ಷ ರೈತ ಸಂಘಟನೆಯಲ್ಲಿ ಸಚಿವರಾಗಿ ಶಾಸಕರಾಗಿ ಕೆಲಸ ಮಾಡಿದರು. ಅವ್ರು ಎರಡೇ ಮಾತಾಡ್ತಿದ್ರು. 1 ಲಕ್ಷ ಜನ ಸಭೆ ಇದ್ರೂ 2 ನಿಮಿಷದ ಮೇಲೆ ಮಾತಾಡ್ತಿರ್ಲಿಲ್ಲ. ಸೊ ಅವರ ಇವತ್ತು ಅವ್ರ ಹೆಸರು ಚಿರಾಯುವಾಗಿದೆ. ಅದರಿಂದ ಮಾತು ಮೇಲೆ ಡಿಪೆಂಡ್ ಆಗಲ್ಲ, ಅವ್ರ ನಡವಳಿಕೆ, ಅವ್ರ ಕೆಲಸ, ಅವ್ರ ಕಾರ್ಯಕ್ರಮ, ಅವರ ಕರ್ತವ್ಯ.
ಸರ್, ಈಗ ರಾಜಕಾರಣ ಅಂತ ಬಂದಾಗ ಅಧಿಕಾರ ಈ ಎಲೆಕ್ಷನ್ ಟೈಮಲ್ಲಿ ಜಿಗಿತ ಅನ್ನೋದು ಸ್ವಲ್ಪ ಕಾಮನ್. ಈ ಕಡೆಯಿಂದ ಆ ಕಡೆ ಜಿಗಿಯೋದು, ಆಮೇಲೆ ಈ ಸ್ನೇಹ ಸಂಬಂಧಗಳು, ದೋಸ್ತಿ ಇವೆಲ್ಲವೂ ಕಂಡಾಗ ಚಲುವರಾಯಸ್ವಾಮಿಗೆ ಏನ್ ಅನ್ಸುತ್ತೆ ಅಂತ ಹೇಳಿ?
ಸರ್, ಸಹಜವಾದದ್ದು. ಒಂದು ಪಕ್ಷದಲ್ಲಿ ಒಂದು ಸಿದ್ಧಾಂತಕ್ಕೆ ಒಳಪಟ್ಟಿರ್ತಾರೆ, ಬಟ್ ಅನಿವಾರ್ಯ ಆ ಪಕ್ಷದಲ್ಲಿ ವಾತಾವರಣ ಸರಿ ಇಲ್ಲದೆ ಇದ್ದಾಗ, ಅವರಿಗೆ ಹೊಂದಾಣಿಕೆ ಆಗದೆ ಇದ್ದಾಗ ಬದಲಾವಣೆ ಆಗೋದು ಸಹಜ.
ಚೆನ್ನಾಗಿ ಬೈದಾಡ್ಕೊಂಡಿರ್ತೀರಾ. ಹೋದಲ್ಲಿ ಬಂದಲ್ಲಿ ಇದು ನನ್ನ ಕರ್ಮಭೂಮಿ, ನನ್ನ ಕರ್ಮಭೂಮಿ ಅಂತ ಹೇಳೋದು ಎಷ್ಟು ಸರಿ ಅಂತ ಹೇಳಿ?
ಅದು ಹೇಳ್ಬಾರ್ದು. ರಾಜ್ಯದಲ್ಲಿ ಎಲ್ಲರೂ ಒಂದು ನಿಂತ್ಕೊಳ್ಳಿ, ನಮಗೇನದು ಅಭ್ಯಂತರ ಇಲ್ಲ. ಆದರೆ ಇದೇ ಕರ್ಮಭೂಮಿ, ನನ್ನ ಬಾಡಿ ಇಲ್ಲೇ ಹಾಕ್ತೀವಿ, ನಾನು ಇಲ್ಲೇ ಹುಟ್ಟಿದ್ದು, ನಾನು ಇಲ್ಲೇ ಹಾಕಿದ್ದು, ನಾನು ಇಲ್ಲೇ ಓಟ್ ಹಾಕಿದ್ದು, ನನ್ನ ಈಗ ಅವ್ರ ಮಗ ನನ್ನ ಮಂಡ್ಯನೂ ಅಲ್ಲ, ಹಾಸನೂ ಅಲ್ಲ, ಬೆಂಗಳೂರು ಅಲ್ಲ, ನಾನು ರಾಮನಗರ, ಕ್ಯಾತ್ಮಾನಹಳ್ಳಿ ಅಂತ ಆ ಥರ ಎಲ್ಲ ಹೇಳೋದು ಅವ್ರಿಷ್ಟ, ಅವ್ರ ಖುಷಿ, ಏನು ಹೇಳ್ಕೊಂಡು.
ಬಾಯಿಗೆ ಬಂದಂತೆ ಮಾತಾಡೋದು, ಆಮೇಲೆ ಕ್ಷಮೆ ಕೇಳೋದು. ಮಹಿಳೆಯರೆಲ್ಲ ಈಗ ಬೀದಿಗೆ ಇಳಿದು ಹೋರಾಟವನ್ನ ಮಾಡ್ತಾ ಇದ್ದಾರೆ, ಅದು ಕೂಡ ರಾಜಕೀಯ ಅಂತ ಅವರೇ ಹೇಳ್ತಿದ್ದಾರೆ. ಇದೆಲ್ಲವೂ ನೀವುಗಳು ಮಾಡ್ತಿರೋದು, ಪಿಂಚುತ್ತಾ ಇರೋದು ಅನ್ನೋ ಅರ್ಥದಲ್ಲಿ ಹೇಳ್ತಾ ಇದ್ದಾರೆ.
ನೇರವಾಗಿ ಅವ್ರದ್ದೇ ಮಾತಾಡೋ ಇದನ್ನೇ ಹೊರಗಡೆ ಬಂದಿರೋದು, ಎಲ್ಲೋ ಡಿಸ್ಕಸ್ ಮಾಡೋದನ್ನ ಹಾಕಿಲ್ಲ, ನೇರವಾಗಿ ಅವ್ರು ಮಾತಾಡೋದನ್ನೇ ರಿಲೇ ಆಗಿರೋದು. ಅದರಿಂದ ಮಾತಾಡಿದ್ಮೇಲೆ ನಾನು ಮಾತಾಡಿಲ್ಲ, ವಿಷಾದ ವ್ಯಕ್ತಪಡಿಸಿ, ವಿಷಾದ ಯಾಕೆ ವ್ಯಕ್ತಪಡಿಸಿದ್ರು? ತಿರ್ಚಿದ್ರೆ ನಾನು ಮಾತಾಡದೇ ಇದ್ರೆ ಅದನ್ನೇ ಡಿಪೆಂಡ್ ಮಾಡ್ಬೋದು. ಅದು ವಿಷಾದ ವ್ಯಕ್ತಪಡಿಸಿದ ಮೇಲೆ ಅಕ್ಸೆಪ್ಟೆಡ್ ಅಲ್ವಾ?
ಓಕೆ ಸರ್, ನಾಳಿನ ಕಾರ್ಯಕ್ರಮ ಫೈನಲಿ ಹೇಗಿರುತ್ತೆ?
ನಾಳೆ ಕಾರ್ಯಕ್ರಮ ಭಾಳ ಸಕ್ಸಸ್ಫುಲ್ ಆಗುತ್ತೆ. ರಾಹುಲ್ ಗಾಂಧಿಯವರು, ಸಿದ್ದರಾಮಯ್ಯನವರು, DK Shivakumar, Surjewala ಬರ್ತಾ ಇದ್ದಾರೆ. ಜಿಲ್ಲೆಯ ಎಲ್ಲ ಶಾಸಕರು, ಮುಖಂಡರು ಇರ್ತೀವಿ. ಭಾಳ ಸಕ್ಸಸ್ಫುಲ್ ಆಗುತ್ತೆ.
ನಮ್ಮ S ವೀಕ್ಷಕರೇ, ಇದು ಚಲುವರಾಯಸ್ವಾಮಿ ಅವರ ಮಾತುಗಳು.
Thanks.
ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ.